ನಮಸ್ಕಾರ ವೀಕ್ಷಕರೇ. ವಕ್ಫ್ ಮಸೂದೆ ಬಗ್ಗೆ ಸುಮಾರಷ್ಟು ನ್ಯೂಸ್ ಆಗ್ತಾ ಇದೆ ಟಿವಿಗಳಲ್ಲಿ, ಪೇಪರ್ಗಳಲ್ಲಿ, ಆನ್ಲೈನ್ಗಳಲ್ಲಿ. ಈ ವಕ್ಫ್ ಸಂಬಂಧಪಟ್ಟಂತೆ ಇಷ್ಟು ವರ್ಷ ನಾವು ಯಾರೂ ಅದಕ್ಕೆ ಜಾಸ್ತಿ ಗಮನ ಕೊಟ್ಟಿರಲಿಲ್ಲ. ಈಗ ಹಲವಾರು ಜನ ನಾವು ಈ ವಕ್ಫ್ ಬಗ್ಗೆ ಮಾತಾಡ್ತಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾನು ಮೂರು ಅಂಶಗಳ ಬಗ್ಗೆ ಮಾತಾಡ್ತೀನಿ. ಒಂದು, ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಯಾಕೆ ಸರ್ಕಾರ ತಂದಿದೆ ಅಂತ ಹೇಳ್ತಾ ಇದ್ದಾರೆ, ತಿದ್ದುಪಡಿ ಬೇಕಾಗಿತ್ತಾ ಒಂದು. ಎರಡನೇದು, ಈ ವಕ್ಫ್ ತಿದ್ದುಪಡಿ ಬಗ್ಗೆ ಸುಪ್ರೀಂ ಕೋರ್ಟ್ ಕೆಲವು ಅಂಶಗಳನ್ನ ಹೇಳಿದೆ. ಏನ್ ಹೇಳ್ತು ಸುಪ್ರೀಂ ಕೋರ್ಟ್ ಮತ್ತೆ ಯಾಕೆ ಹೇಳ್ತು. ಮೂರನೇದು, ಈ ವಕ್ಫ್ ತಿದ್ದುಪಡಿ ಮತ್ತೆ ಇಂದಿನ ಪ್ರಜಾಪ್ರಭುತ್ವ ನಾವೇನ್ ತಿಳ್ಕೊಬೋದು, ನಾವೇನ್ ಅರ್ಥ ಮಾಡ್ಕೋಬಹುದು ಅನ್ನೋದನ್ನು ಸಹ ನಾನು ಹೇಳ್ತೀನಿ. ಮೊದಲನೇದಾಗಿ, ಈ ವಕ್ಫ್ ಅಂದ್ರೆ, ವಕ್ಫ್ ಅಲ್ಲಿ ಸುಮಾರು ಜನ ಕೇಳ್ತಾರೆ ನೋಡಿ, ತಿದ್ದುಪಡಿ ಬೇಕಾಗಿತ್ತು ಯಾಕಂದ್ರೆ ಸುಮಾರಷ್ಟು ಸಮಸ್ಯೆಗಳಿತ್ತು ವಕ್ಫ್ ಕಾಯ್ದೆನಲ್ಲಿ, ಅಥವಾ ವಕ್ಫ್ ಕಾಯ್ದೆ ಜಾರಿ ಮಾಡೋದ್ರಲ್ಲಿ ಸುಮಾರು ಸಮಸ್ಯೆಗಳಿತ್ತು ಅಂತ ಹೇಳ್ತಾರೆ. ಏನ್ ಸಮಸ್ಯೆಗಳಿತ್ತು ಅಂತ ಯಾರು ಹೇಳ್ತಾ ಇದ್ದಾರೆ ಸಮಸ್ಯೆಗಳಿದೆ ಅಂದ್ರೆ, ಮುಸಲ್ಮಾನರು ಸಮಸ್ಯೆಗಳಿದೆ ಅಂತ ಹೇಳ್ತಾ ಇದ್ರು, ಹಿಂದೂಗಳು ಸಮಸ್ಯೆಗಳಿದೆ ಅಂತ ಹೇಳ್ತಾ ಇದ್ದಾರೆ. ಆಯ್ತು, ಈ ವಕ್ಫ್ ಸಂಬಂಧಪಟ್ಟಂತೆ ಒಂದು ಡೀಟೇಲ್ಡ್ ಸ್ಟಡಿ ಆಗಿದೆಯಾ, ಒಂದು ವರದಿ ಆಗಿದೆಯಾ ವಕ್ಫ್ ಬಗ್ಗೆ, ಅಥವಾ ವಕ್ಫಿಂದ ಏನ್ ಸಮಸ್ಯೆಗಳಾಗ್ತಿದೆ ಮತ್ತೆ ಏನ್ ಒಳ್ಳೇದಾಗ್ಬೋದು ಅಂತ ಹೇಳಿ ಸುಮಾರು ವರ್ಷದ ಹಿಂದೆ 2016ರಲ್ಲಿ ಜಸ್ಟಿಸ್ ರಾಜಿಂದರ್ ಸಚಾರ್ ಸಮಿತಿ ಒಂದು ವರದಿ ಕೊಟ್ಟಿತ್ತು. ಆ ಒಂದು ವರದಿ ಬಂದ್ಬಿಟ್ಟು ಮುಸ್ಲಿಂ ಸಮುದಾಯದ ಸಾಮಾಜಿಕ ಆರ್ಥಿಕ ಅಂಶಗಳ ಬಗ್ಗೆ ಒಂದು ವರದಿ ಆಗಿತ್ತು. ಯಾಕಂದ್ರೆ ಯಾಕೆ ಅವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅಂತ ಒಂದು ಸ್ಟಡಿ ಆಗಿತ್ತು. ಸರ್ಕಾರ ಏನ್ ಮಾಡ್ಬೋದು ಅದ್ರ ಬಗ್ಗೆ ಅಂತನೂ ಆ ಸ್ಟಡಿ ಆಗಿತ್ತು. ಆ ವರದಿ ಬಂತು 2006 ಅಲ್ಲಿ. ಆ ವರದಿ ನೀವು ಗೂಗಲ್ ಮಾಡಿದ್ರೆ ಸಿಗುತ್ತೆ. Justice Rajinder Sachar committee report ಅಂತ ಗೂಗಲ್ ಮಾಡಿದ್ರೆ ನಿಮ್ಗೆ ಆ ವರದಿ ಸಿಗುತ್ತೆ. ಆ ವರದಿನಲ್ಲಿ ವಕ್ಫ್ ಬಗ್ಗೆನೇ ಒಂದು ಚಾಪ್ಟರ್ ಇತ್ತು. ಆ ವರದಿನಲ್ಲಿ ವಕ್ಫ್ ಬಗ್ಗೆ ಇದ್ದಿದ್ದ ಚಾಪ್ಟರ್ ಅಲ್ಲಿ ಅವ್ರೇನ್ ಹೇಳಿದ್ರು ಅಂತ ಹೇಳಿದ್ರೆ, ಒಂದು, ಇಡೀ ಭಾರತದಲ್ಲಿ ಸುಮಾರು 4.9 ಲ್ಯಾಕ್ ವಕ್ಫ್ ರಿಜಿಸ್ಟರ್ಡ್ ಪ್ರಾಪರ್ಟೀಸು ಇದಾವೆ. ಮತ್ತೆ ಈ 4.9 ಲ್ಯಾಕ್ ಪ್ರಾಪರ್ಟೀಸ್ ಏನ್ ಇದಾವಲ್ಲ, ಇದ್ರ ಸುಮಾರು 6 ಲಕ್ಷ ಎಕರೆ ಆಗುತ್ತೆ. ಮತ್ತೆ ಅದ್ರ ವರ್ತ್ ಬಂದ್ಬಿಟ್ಟು ಅಟ್ಲೀಸ್ಟ್ 1.2 ಲ್ಯಾಕ್ ಕ್ರೋರ್ಸ್ ಇದೆ ಅಂತ ಜಸ್ಟಿಸ್ ರಾಜೇಂದರ್ ಸಚಾರ್ ಕಮಿಟಿ ವರದಿನಲ್ಲಿ ಹೇಳ್ತಾರೆ. ಮತ್ತೆ ಅದೇ ವರದಿನಲ್ಲಿ ಹೇಳ್ತಾ ಇದ್ದಾರೆ ಜಸ್ಟಿಸ್ ಅವರು, ಅಥವಾ ಸಾರಿ, ಆ ಸಮಿತಿ ಏನು ಒಟ್ಟಾರೆ ಆ ವರದಿ ಬಂದಿರೋದು ಸಮಿತಿಯಿಂದ, ಸಮಿತಿ ಏನ್ ಹೇಳುತ್ತೆ ಆ ವರದಿನಲ್ಲಿ ಅಂತ ಹೇಳಿದ್ರೆ, ಈ ಮೊಟ್ಟು ಈ ಎಷ್ಟು ಲ್ಯಾಂಡ್ ಇದೆ ವಕ್ಫ್ದು, ಅದರ ವ್ಯಾಲ್ಯೂ ನೋಡಿದ್ರೆ ಸುಮಾರು 1.2 ಲ್ಯಾಕ್ ಕ್ರೋರ್ ಆಗುತ್ತೆ. 1.2 ಲ್ಯಾಕ್ ಕ್ರೋರ್ ಆಸ್ತಿ ಇಟ್ಕೊಂಡು ಕನಿಷ್ಠ ಒಂದು 10% ರಿಟರ್ನ್ ಬಂದ್ರು ಒಂದು ವರ್ಷಕ್ಕೆ 12,000 ಕೋಟಿ ಆಗುತ್ತೆ. ಆ 12,000 ಕೋಟಿ ಬಂದ್ರೆ ಅದನ್ನ ಮುಸ್ಲಿಂ ಸಮುದಾಯದ ಸಾಮಾಜಿಕ ಮತ್ತು ಆರ್ಥಿಕ ಬೆಳವಣಿಗೆಗೆ ಉಪಯೋಗಿಸ್ಕೋಬಹುದು. ಆದ್ರೆ ಇವತ್ತು ಆ 10% ರಿಟರ್ನ್ ಬರ್ತಾ ಇಲ್ಲ. ಸೊ ಹಾಗಾಗಿ ಅದು ರಿಟರ್ನ್ ಬರೋ ತರ ಮಾಡ್ಬೇಕು ಅಂತ ಒಂದು ವರದಿ ಹೇಳ್ತು. ಮತ್ತೆ ನೀವು ಮುಂದೆ ಹೋಗಕ್ ಮುಂಚೆ ತುಂಬಾ ಮುಖ್ಯವಾದ ವಿಷಯ ಒಂದು ಅರ್ಥ ಮಾಡ್ಕೊಳ್ಳಿ. ವಕ್ಫ್ ಅಂತ ಹೇಳಿದ್ರೆ ಯಾರೋ ಖಾಸಗಿ ವ್ಯಕ್ತಿ ಅವರ ಖಾಸಗಿ ಆಸ್ತಿನ ಚಾರಿಟಿಗೆ ಕೊಟ್ಟಿರೋದು. 4 ಲ್ಯಾಕ್ ವಕ್ಫ್ ಪ್ರಾಪರ್ಟೀಸ್ ಇದೆ ಅಂತ ಹೇಳಿದ್ರೆ ಅದು ಸರ್ಕಾರ ಮುಸ್ಲಿಂ ಸಮುದಾಯ ಕೊಟ್ಟಿರೋದಲ್ಲ, ಅದು ಮುಸ್ಲಿಮರೇ, ಮುಸ್ಲಿಂ ಸಮುದಾಯದ ಶ್ರೀಮಂತರು ಮುಸ್ಲಿಂ ಸಮುದಾಯದ ಬಡವರಿಗೆ ಮತ್ತೆ ಬೇರೆ ಬಡವರಿಗೂ ಆಗಂಗೆ ಅನುಕೂಲ ಮಾಡಿಕೊಟ್ಟಿರೋ ಅಂತ ಆಸ್ತಿ ಅದು.
ಸೊ ಇದು ಸರ್ಕಾರದಲ್ಲ, ಇದು ಮುಸ್ಲಿಂ ಸಮುದಾಯದ್ದೇ ಆಸ್ತಿ, ಮುಸ್ಲಿಂ ಸಮುದಾಯದ ಇಂಪ್ರೂವ್ಮೆಂಟ್ಗೆ ಕೊಟ್ಟಿರೋದು. ಮತ್ತೆ ಅದರಲ್ಲಿ ಕೆಲವು ವಕ್ಫ್ ಪ್ರಾಪರ್ಟೀಸು ಅದರಲ್ಲಿ ಸ್ಕೂಲು, ಹಾಸ್ಪಿಟ್ಲು ಸೆಟಪ್ ಆಗಿದೆ, ಅದು ಬೇರೆ ಸಮುದಾಯದವರು ಸಹ ಯೂಸ್ ಮಾಡ್ಕೊಂತಾರೆ. ಸೊ ಎನಿವೆ, ಸೊ ಜಸ್ಟಿಸ್ ಸಚರ್ ನೇತೃತ್ವದ ಸಮಿತಿ ಏನ್ ಹೇಳ್ತು, ಅಟ್ಲೀಸ್ಟ್ ನಾವು 12,000 ಕ್ರೋರ್ಸ್ ಬರೋ ತರ ಮಾಡಬೇಕು, ಆಗ ಸಮುದಾಯಕ್ಕೆ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿದ್ರು ಒಂದು. ಎರಡನೇದು ಇನ್ನೊಂದು ಸಮಸ್ಯೆ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಈ ವಕ್ಫ್ ಪ್ರಾಪರ್ಟೀಸ್ ನೋಡ್ಕೊಳ್ಳೋಕೆ ಒಬ್ರು ಮುತಾವಲ್ಲಿ ಅಂತ ಮ್ಯಾನೇಜರ್ ಇರ್ತಾರೆ. ಆ ವರದಿಲಿ ಏನ್ ಹೇಳಿತ್ತು ಅಂತ ಹೇಳಿದ್ರೆ, ಕೆಲವು ಮ್ಯಾನೇಜರ್ಗಳು ಈ ವಕ್ಫ್ ಆಸ್ತಿಗಳನ್ನ ತಮ್ಮ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ ಹೇಳ್ತೀವಲ್ಲ, ಅದು ದೇವರ ಹೆಸರಲ್ಲಿ ಅಂತ ಅದು ಡೊನೇಟ್ ಆಗಿದ್ರು ಅದು ಅವರೇ ಬೆನಿಫಿಟ್ಸ್ ತಗೊಂತಾ ಇದ್ದಾರೆ. ಒಂದು ದರ್ಗಾ ಇದ್ರೆ ದರ್ಗಾಲಿ ಇರೋ ಕಲೆಕ್ಷನ್ಸ್ ಅವರೇ ತಗೊಂಡ್ ಬಿಡ್ತಿದ್ದಾರೆ. ಈ ರೀತಿ ನಾವೆಲ್ಲ ಕಡೆ ನೋಡ್ತೀವಿ. ಅದು ಚರ್ಚ್ ಇರ್ಬೋದು, ಮಾಸ್ಕ್ ಇರ್ಬೋದು, ಟೆಂಪಲ್ ಇರ್ಬೋದು, ಯಾರ್ಯಾರೋ ಇರ್ಬೋದು, ಜನ ಚಾರಿಟಿಗೆ ಬಂದಿರೋದಂತ ಇಟ್ಕೊಂಡ್ರು ಅದು ಅವರೇ ಉಪಯೋಗಿಸ್ಕೊಂಡ್ ಬಿಡ್ತಾರೆ. ಅದು ಎರಡನೇ ತರ ಸಮಸ್ಯೆ ಇದೆ ಅಂತಾನು ಸಹ ಹೇಳಿದ್ರು ಆ ವರದಿನಲ್ಲಿ. ಮೂರನೇದು ಸಮಸ್ಯೆ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಸುಮಾರು ವಕ್ಫ್ ಆಸ್ತಿಗಳಲ್ಲಿ ಶಾಲೆಗಳು ಕಟ್ಟೋ ಪ್ರಪೋಸಲ್ ಬಂದಿದ್ರು ಆ ಪ್ರಪೋಸಲ್ ತಿರಸ್ಕಾರ ಆಗಿ ಅಲ್ಲಿ ಅಂಗಡಿಗಳು ಕೊಟ್ಬಿಟ್ಟು ಅಂಗಡಿಗಳನ್ನ ಬಾಡಿಗೆ ಕೊಡ್ತಾರೆ. ಸೊ ಶಾಲೆಗಳು ಕಟ್ಟೋದು ಆ ತರದಕ್ಕೆ ನಾವು ಪ್ರಾಮುಖ್ಯತೆ ಕೊಡ್ಬೇಕು, ಅಂಗಡಿಗಳಿಗೆ ಅಲ್ಲ ಅಂತಾನು ಸಹ ವರದಿನಲ್ಲಿ ಹೇಳುತ್ತೆ. ನಾಲ್ಕನೇದವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಸಪೋಸ್ ಅಂಗಡಿ ಕಟ್ಟಿರ್ತಾರೆ, ಆ ಕೆಲವೊಂದ್ಸತಿ ಅಂಗಡಿಗೆ ಒಳ್ಳೆ ಬಾಡಿಗೆ ಬರುತ್ತೆ, ಆಗ ಆ ಅಂಗಡಿಗೆ ಒಳ್ಳೆ ಬಾಡಿಗೆ ಬಂದ್ರೆ ಆ ದುಡ್ಡನ್ನ ಮತ್ತೆ ಚಾರಿಟಿಗೆ ಯೂಸ್ ಮಾಡ್ಕೋಬಹುದು. ಕೆಲವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟು ಆ ವಕ್ಫ್ನ ಯಾರು ಯೂಸ್ ಮಾಡ್ಕೊಂತಾರ ಅವರು, ಮತ್ತೆ ಅಂಗಡಿ ಯಾರು ಬಾಡಿಗೆ ತಗೊಂತಾರ ಅವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಡಿಮೆ ಬಾಡಿಗೆಗೆ ಮಾತ್ರ ಕೊಟ್ಬಿಟ್ಟು ಅವ್ರ ಸೈಡ್ ಅಲ್ಲಿ ದುಡ್ಡು ಮಾಡ್ಕೊಂತಾರೆ. ಇದು ಅಲ್ಲದೆ ಎನ್ಕ್ರೋಚ್ಮೆಂಟ್ಸ್ ಸಹ ಇದೆ ಅಂತ ವರದಿ ಇಲ್ಲಿ ಹೇಳುತ್ತೆ. ಮತ್ತೆ ಈ ವರದಿನಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಎನ್ಕ್ರೋಚ್ಮೆಂಟ್ಸ್ ಎರಡ್ ತರ ಇದೆ. ಒಂದು ಪ್ರೈವೇಟ್ ಎನ್ಕ್ರೋಚ್ಮೆಂಟ್ಸ್, ಸುಮಾರು ಜನ ಮುಸ್ಲಿಂ ಸಮುದಾಯದವರೇ ಶ್ರೀಮಂತರು, ಮತ್ತೆ ಕೆಲವರು ಎಲ್ಲ ಸಮುದಾಯದಲ್ಲೂ ಕೆಟ್ಟವರು ಇದ್ದೇ ಇರ್ತಾರಲ್ಲ. ಸೊ ಆ ಸಮುದಾಯದವರೇ ಕೆಲವರು ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡ್ಬಿಟ್ಟು ಅವರು ಗುಳುಂ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಆ ಭೂಮಿನ ನುಂಗ್ಬಿಟ್ಟಿದ್ದಾರೆ ಒಂದು. ಎರಡನೇದು ಸರ್ಕಾರ ಎನ್ಕ್ರೋಚ್ ಮಾಡಿದೆ, ಕೆಲವು ಕಡೆ ಸರ್ಕಾರನೇ ವಕ್ಫ್ ಪ್ರಾಪರ್ಟಿ ಮೇಲೆ ಎನ್ಕ್ರೋಚ್ ಮಾಡಿದೆ, ಅದು ಸಹ ಸಮಸ್ಯೆ ಇದೆ ಅಂತ ಈ ವರದಿನಲ್ಲಿ ಹೇಳುತ್ತೆ. ಇನ್ನೊಂದು ಸಮಸ್ಯೆ ಏನ್ ಹೇಳುತ್ತೆ ಅಂದ್ರೆ, ಈ ವರದಿನಲ್ಲಿ ಸುಮಾರು ಕಡೆ ಸರ್ಕಾರ ವಕ್ಫ್ ಆಸ್ತಿನ ಅಕ್ವೈರ್ ಮಾಡ್ಕೊಂಡಿದೆ, ಬೇರೆ ಬೇರೆ ಪ್ರಾಜೆಕ್ಟ್ಗಳಿಗೆ ಅಕ್ವೈರ್ ಮಾಡ್ಕೊಂಡಿದೆ. ಬಟ್ ಅಕ್ವೈರ್ ಮಾಡ್ಕೊಂಡ್ಮೇಲೆ ಈಗ ಸಪೋಸ್ ನೀವು ಯಾರ ಹತ್ರನೋ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಂಡ್ರೆ, ಅವರು ಭೂಮಿನ ತಗೊಂಡ್ರೆ ನೀವು ಅವ್ರಿಗೆ ಕಾಂಪನ್ಸೇಷನ್ ಕೊಡ್ಬೇಕು. ಆದ್ರೆ ಸುಮಾರು ಕಡೆ ವಕ್ಫ್ ಆಸ್ತಿನ ಸರ್ಕಾರನೇ ಅಕ್ವೈರ್ ಮಾಡ್ಕೊಂಡು ಅದಕ್ಕೆ ದುಡ್ಡು ಕೊಟ್ಟಿಲ್ಲ. ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ಇದು ಆಗ್ಲೇ 2006 ಅಲ್ಲಿ ಮಹಾರಾಷ್ಟ್ರ ವಕ್ಫ್ ಬೋರ್ಡ್ಗೆ ಸರ್ಕಾರ ಅಕ್ವೈರ್ ಮಾಡ್ಕೊಂಡಿರೋ ಭೂಮಿಗೆ 81 ಲಕ್ಷ ಕೊಡ್ಬೇಕಿತ್ತು ಒಂದ್ ಕಡೆ, 81 ಲಕ್ಷ ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಸಮಸ್ಯೆ ಈ ವರದಿ ಏನ್ ಹೇಳುತ್ತೆ ಅಂದ್ರೆ, ವಕ್ಫ್ ಸಂಬಂಧಪಟ್ಟಂತೆ ವಕ್ಫ್ ಟ್ರಿಬ್ಯುನಲ್ ಏನಾದ್ರು ಒಂದು ತೀರ್ಮಾನ ಕೊಟ್ರೆ, ಕೆಲವು ಕಡೆ ಉತ್ತರ ಪ್ರದೇಶದಲ್ಲಿ ಫಾರ್ ಎಕ್ಸಾಂಪಲ್ ಅವ್ರು ಹೇಳಿದ್ರು, ಉತ್ತರ ಪ್ರದೇಶ್ ರಾಜ್ಯ ಸರ್ಕಾರದ ಮೈನಾರಿಟಿ ಡಿಪಾರ್ಟ್ಮೆಂಟ್ ಆ ವಕ್ಫ್ ಟ್ರಿಬ್ಯುನಲ್ ಆರ್ಡರ್ನ ಓವರ್ ರೂಲ್ ಮಾಡಿ ಕೆಲವು ಡೈರೆಕ್ಷನ್ಸ್ ಗಳು ಕೊಟ್ಟಿದೆ ಅಂತ. ಈಗ ಸುಮಾರು ಜನ ಹೇಳ್ತಾರೆ ವಕ್ಫ್ ಒಂದ್ಸತಿ ಆರ್ಡರ್ ಕೊಟ್ಬಿಟ್ರೆ ಎಲ್ಲೂ ಚಾಲೆಂಜ್ ಮಾಡಕ್ಕಾಗಲ್ಲ, ಹಿಂಗೆ ಹಂಗೆ, ಅದು ಒಂದು ಸಮಸ್ಯೆ ಅಂತ. ಅದನ್ನು ಆಕ್ಚುಲಿ ಸುಳ್ಳು. ವಕ್ಫ್ ಟ್ರಿಬ್ಯುನಲ್ ಆರ್ಡರ್ ಅಗೇನ್ಸ್ಟ್ ಆಗಿ ನೀವು ಹೈಕೋರ್ಟ್ಗೆ ಹೋಗ್ಬೋದು, ಸುಪ್ರೀಂ ಕೋರ್ಟ್ ತನಕನೂ ಕೇಸ್ಗಳು ಹೋಗಿದೆ. ಕೆಲವು ಫಾರ್ ಎಕ್ಸಾಂಪಲ್ ಪುಣೆನಲ್ಲಿ ಒಂದು ದರ್ಗಾ ಇತ್ತು, ಅದು ವಕ್ಫ್ ಪ್ರಾಪರ್ಟಿ ಅಂತ ಆಗಿತ್ತು. ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಅದು ಮುಂಬೈ ಹೈಕೋರ್ಟ್ಗೆ ಹೋಯ್ತು. ಮುಂಬೈ ಹೈಕೋರ್ಟ್ ಹೇಳ್ತು ಇಲ್ಲ ಅದು ವಕ್ಫ್ ಪ್ರಾಪರ್ಟಿ ಅಲ್ಲ, ವಕ್ಫ್ ಟ್ರಿಬ್ಯುನಲ್ಗೆ ವಾಪಸ್ ಕಳಿಸ್ತು ಆ ಕೇಸು, ಆ ರೀತಿ ಎಲ್ಲ ಇದೆ. ಸೊ ಈ ವರದಿಲಿ ಏನ್ ಹೇಳ್ತಾ ಇದೆ ಅಂದ್ರೆ, ಕೆಲವು ವಕ್ಫ್ ಟ್ರಿಬ್ಯುನಲ್ ಆರ್ಡರ್ ಪಾಸ್ ಮಾಡಿದ್ರು ಉತ್ತರ ಪ್ರದೇಶದಲ್ಲಿ, ಅಲ್ಲಿನ ಮೈನಾರಿಟಿ ಡಿಪಾರ್ಟ್ಮೆಂಟ್ ಆ ವಕ್ಫ್ ಟ್ರಿಬ್ಯುನಲ್ ನ ಓವರ್ ರೂಲ್ ಮಾಡಿ ಕೆಲವು ತೀರ್ಮಾನಗಳು ಕೊಟ್ಟಿದೆ. ಸೊ ಹಾಗಾಗಿ ಹಲವಾರು ಸಮಸ್ಯೆಗಳಿದೆ ಅಂತ ಜಸ್ಟಿಸ್ ನೇತೃತ್ವದ ಈ ವರದಿ ಹೇಳ್ತು, ಈ ಸಮಿತಿಯ ವರದಿ ಹೇಳ್ತು. ಮತ್ತೆ ಕೆಲವು ತೀರ್ಮಾನ, ಕೆಲವು ರೆಕಮೆಂಡೇಶನ್ಸ್ ಕೊಟ್ಟರು. ಒಂದು, ವಕ್ಫ್ ಬೋರ್ಡ್, ಸ್ಟೇಟ್ ವಕ್ಫ್ ಬೋರ್ಡ್ ಏನಿದೆ ಅದಕ್ಕೆ ಪವರ್ಸ್ ಜಾಸ್ತಿ ಮಾಡಬೇಕು ಅಂತ ಹೇಳ್ತು. ಎರಡನೇದು ಹೇಳ್ತು, ಈ ವಕ್ಫ್ ಪ್ರಾಪರ್ಟೀಸ್ ಏನಿದೆ ಅದೆಲ್ಲ ಡಿಜಿಟೈಸ್ ಆಗಬೇಕು ಅಂತ. ಈಗ ನೀವು ಮೋದಿ ಸರ್ಕಾರ ತಂದಿರೋ ಹೊಸ ಅಮೆಂಡ್ಮೆಂಟ್ ನೋಡಿದ್ರೆ ಅದ್ರಲ್ಲಿ ಹೇಳ್ತಾರೆ ಒಂದು ಪೋರ್ಟಲ್ ಇರಬೇಕು, ಪೋರ್ಟಲ್ ಅಲ್ಲಿ ರಿಜಿಸ್ಟರ್ ಮಾಡಬೇಕು ಅಂತೆಲ್ಲ. ಸೊ ನಾವು ಅನ್ಕೋಬಹುದು, ಓ ನೋಡು ಜಸ್ಟಿಸ್ ರಾಜೇಂದರ್ ಸಚಾರ್ ಕಮಿಟಿ ಒಂದು ರೆಕಮೆಂಡೇಶನ್ ಸಿಕ್ತು, ಈಗ ಮೋದಿ ಸರ್ಕಾರ ಮಾಡ್ತಿದ್ದಾರೆ. ಇಲ್ಲ, ಅವರು ಖಂಡಿತ ಈ ಅಮೆಂಡ್ಮೆಂಟ್ ಅಲ್ಲಿ ಪೋರ್ಟಲ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗಾಗಲೇ ಒಂದು ಪೋರ್ಟಲ್ ಇದೆ, ವಾಮಿಸ್ ಅಂತ, WMIS ಅಂತ ಒಂದು ಪೋರ್ಟಲ್ ಇದೆ. ನೀವು ಗೂಗಲ್ ನೋಡ್ಬೋದು, ಸುಮಾರು ವಕ್ಫ್ ಪ್ರಾಪರ್ಟೀಸ್ ಆಲ್ರೆಡಿ ಅದು ರಿಜಿಸ್ಟರ್ ಆಗಿ ಆ ಪೋರ್ಟಲ್ ಅಲ್ಲಿ, ವಾಮಿಸ್ ಪೋರ್ಟಲ್ ಅಲ್ಲಿ ಇದೆ. ಸೊ ಹಾಗಾಗಿ ಸುಮಾರಷ್ಟು ಸಮಸ್ಯೆಗಳು ಈ ಜಸ್ಟಿಸ್ ರಾಜೇಂದರ್ ಸಚಾರ್ ವರದಿ ಹೇಳ್ತು. ಅದಕ್ಕೆ ತಕ್ಕಂತೆ 2013 ಅಲ್ಲಿ ಕೆಲವು ಅಮೆಂಡ್ಮೆಂಟ್ಸ್ ಆಯ್ತು ವಕ್ಫ್ಗೆ. ಆ ವರದಿನಲ್ಲಿ ಏನಿತ್ತು ಆ ಅಂಶಗಳೆಲ್ಲ ಹೇಳಿದ್ರು, 2013 ಅಮೆಂಡ್ಮೆಂಟ್ ಅಲ್ಲಿ ಮಾಡಬೇಕು ಅಂತ ಹೇಳಿದ್ರು. ಸೊ ಫಾರ್ ಎಕ್ಸಾಂಪಲ್, ಒಂದು ಸುಮಾರಷ್ಟು ಪ್ರಾಪರ್ಟಿ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತೆಲ್ಲ ಹೇಳಿದ್ರಲ್ಲ, ಸೊ ಹಾಗಾಗಿ ಮತ್ತೆ ಪ್ರಾಪರ್ಟಿ ಕೆಲವು ರೆಕಾರ್ಡ್ಸ್ ಎಲ್ಲ ಇಲ್ಲ ಅಂತ ಹೇಳಿದ್ರಲ್ಲ, 2013 ಅಮೆಂಡ್ಮೆಂಟ್ ಅಲ್ಲಿ ಒಂದೇನ್ ಹೇಳಿದ್ದು ಅಂತ ಹೇಳಿದ್ರೆ, 2013 ಅಮೆಂಡ್ಮೆಂಟ್ ಆದ ಒಂದು ವರ್ಷದಲ್ಲೇ ವಕ್ಫ್ ಬೋರ್ಡ್ ಈ ಒಂದು ಇಂಡಿಪೆಂಡೆಂಟ್ ಸರ್ವೆ ಕಮಿಷನರ್ ಅಪಾಯಿಂಟ್ ಆಗಬೇಕು. ಸ್ಟೇಟ್ ಗೌರ್ಮೆಂಟ್ ಇಂದ ಒಂದು ಇಂಡಿಪೆಂಡೆಂಟ್ ಸರ್ವೆ ಕಮಿಷನರ್ ಅಪಾಯಿಂಟ್ ಆಗಬೇಕು. ಅವರು ವಕ್ಫ್ ಕಡೆ ಅಲ್ಲ, ಇಂಡಿಪೆಂಡೆಂಟ್ ಸರ್ವೆ ಕಮಿಷನರ್ ಅಪಾಯಿಂಟ್ ಆಗಿ ಆ ಸರ್ವೆ ಕಮಿಷನರು ಈ 2013 ಅಮೆಂಡ್ಮೆಂಟ್ ಆಗಿ ಒಂದು ವರ್ಷದಲ್ಲೇ, ಅಂದ್ರೆ 2014 ಒಳಗಡೆ ಎಲ್ಲಾ ವಕ್ಫ್ ಪ್ರಾಪರ್ಟಿದು ಸರ್ವೆ ಆಗಬೇಕು ಅಂತ ಹೇಳಿದ್ರು. ಅಂದ್ರೆ ದುರದೃಷ್ಟವಶಾತ್ ಸುಮಾರು ರಾಜ್ಯಗಳಲ್ಲಿ ಆ ಸರ್ವೆ ಸ್ಟಾರ್ಟೇ ಆಗಿಲ್ಲ. ಉದಾಹರಣೆಗೆ ಗುಜರಾತ್ ಸರ್ಕಾರ ಆ ಸರ್ವೆ ಕಮಿಷನರ್ನ ಅಪಾಯಿಂಟ್ ಮಾಡಿಲ್ಲ, ವಕ್ಫ್ ಪ್ರಾಪರ್ಟಿಗಳದ್ದು ಸರ್ವೆನೂ ಆಗಿಲ್ಲ. ಸೊ ಪೊಸಿಷನ್ ಆ ತರ ಇರ್ಬೇಕಾದ್ರೆ ಮೋದಿ ಗೌರ್ಮೆಂಟ್ ಈ ವಕ್ಫ್ ತಿದ್ದುಪಡಿ 2025 ತಗೊಂಡ್ ಬಂದ್ರು. ಇದರಿಂದ ಹೋಗ್ಲಿ ಸಮಸ್ಯೆಗಳು ಸಾಲ್ವ್ ಆಗುತ್ತಾ? ಖಂಡಿತವಾಗ್ಲೂ ಇದರಿಂದ ಸಮಸ್ಯೆಗಳು ಸಾಲ್ವ್ ಆಗ್ತಾ ಇಲ್ಲ, ಇದರಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಯಾವ ತರ ಅಂತ ನಾನು ಹೇಳ್ತೀನಿ. ಒಂದು, ನಾನು ಈ ವಕ್ಫ್ದು ಆಯ್ತು, ವಕ್ಫ್ದು ನಾನು ಸುಮಾರು ಸಮಸ್ಯೆಗಳು ಹೇಳಿದ್ನಲ್ಲ, ವಕ್ಫ್ ಲ್ಯಾಂಡ್ ಎನ್ಕ್ರೋಚ್ ಆಗಿದೆ, ಅದು ಪ್ರೈವೇಟ್ ಇಂದನೂ ಆಗಿದೆ, ಗೌರ್ಮೆಂಟ್ ಇಂದನೂ ಆಗಿದೆ, ಅದೆಲ್ಲ ಆಗಿದೆ. ಇನ್ನೊಂದು ಕೆಲವರು ಜನ ಹೇಳೋದು, ಈಗ ನೋಡಿ ವಕ್ಫಿಂದ ಸುಮಾರು ಕಡೆ ರೈತರಿಗೆಲ್ಲ ನೋಟಿಸ್ ಹೋಗ್ಬಿಡುತ್ತೆ. ಕೇರಳದಲ್ಲಿ ಮಾಂಬಳಂ ಅಂತ ಒಂದು ಜಾಗದಲ್ಲಿ ಅಲ್ಲೊಂದು ಪ್ರತಿಭಟನೆ ನಡೀತಾ ಇತ್ತು, ಸುಮಾರು ಜನ ಹಳ್ಳಿಯವರು ಪ್ರತಿಭಟನೆ ಕೂತಿದ್ರು. ವಕ್ಫ್ ಅವರು ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಆದ್ರೆ ಅದು ಅವ್ರ ಭೂಮಿ ಅಂತ ಹೇಳಿ. ಇತ್ತೀಚೆಗೆ ವೆಲ್ಲೂರಲ್ಲಿ ಒಂದು ಸುಮಾರಷ್ಟು ಜನ ಹಳ್ಳಿಯವ್ರಿಗೆ ವಕ್ಫ್ ಬೋರ್ಡ್ ಇಂದ ನೋಟಿಸ್ ಬಂದಿದೆ. ಈ ತರನೂ ಸಮಸ್ಯೆ ಇದೆ ಅಂತ ಸುಮಾರು ಜನ ಹೇಳ್ತಾರೆ.
ವಕ್ಫ್ ಬೋರ್ಡ್ ಇಂದ ಯೂನಿಲ್ಯಾಟ್ರಲ್ ಆಗಿ ಹೋಗ್ಬಿಡ್ತಿದೆ ಆ ಸಮಸ್ಯೆ. ಸೊ ವಕ್ಫ್ ತಿದ್ದುಪಡಿ ಮೋದಿ ತಂದಿರೋದು ಬಂದ್ಮೇಲೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ಸೊ ಈ ಕೇರಳದಲ್ಲೂ ಎಲ್ಲಿ ಪ್ರತಿಭಟನೆ ನಡೀತಾ ಇತ್ತು, ಸುಮಾರು 600 ಕುಟುಂಬಗಳು ಪ್ರೊಟೆಸ್ಟ್ ಅಲ್ಲಿ ಕೂತಿದ್ವು ವಕ್ಫ್ ಬೋರ್ಡ್ ವಿರುದ್ಧ, ನಮ್ ಭೂಮಿನ ಅವ್ರು ತಗೊಂಡ್ಬಿಟ್ಟಿದ್ದಾರೆ ಅಂತ. ಅಲ್ಲಿ ಇಶ್ಯೂ ಏನಾಗಿದ್ದು ಅಂದ್ರೆ, ವಕ್ಫ್ ಬೋರ್ಡ್ ಪ್ರಾಪರ್ಟಿನ ಅಲ್ಲಿ ವಕ್ಫ್ ಬೋರ್ಡ್ ಒಳಗಡೆ ಇದ್ದವರು ಕೆಲವರು ಭ್ರಷ್ಟಾಚಾರ ಮಾಡಿ ಯಾರೋ ಒಬ್ಬರಿಗೆ ಸೇಲ್ ಮಾಡ್ಬಿಡ್ತಾರೆ ವಕ್ಫ್ ಬೋರ್ಡ್ ಪ್ರಾಪರ್ಟಿನ. ವಕ್ಫ್ ಪ್ರಾಪರ್ಟಿನ ಆಕ್ಚುಲಿ ಸೇಲ್ ಮಾಡಂಗಿಲ್ಲ. ಒಂದ್ಸತಿ ಚಾರಿಟಿಗೆ ಕೊಟ್ಮೇಲೆ ಅದು ಚಾರಿಟಿಗೆ ಯೂಸ್ ಮಾಡಬೇಕು, ಅದನ್ನ ಸೇಲ್ ಮಾಡಂಗಿಲ್ಲ. ಅದು ಒಳಗಡೆ ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಸೇಲ್ ಮಾಡ್ತಾರೆ. ಆ ಯಾರು ತಗೊಂಡ್ರ ಆಸ್ತಿನ ಅವರು ಮತ್ತೆ ಈ ಹಳ್ಳಿಯವ್ರಿಗೆ ಸೇಲ್ ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿ ಡಿಸ್ಪ್ಯೂಟ್ ಆಗಿದೆ. ಸೊ ಬಿಜೆಪಿ ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಈ ತರ ಡಿಸ್ಪ್ಯೂಟ್ಗಳು ಮೋದಿ ಅವ್ರ ತಿದ್ದುಪಡಿಯಿಂದ ಸಾಲ್ವ್ ಆಗುತ್ತೆ, ನಿಮ್ದು ಈ ಕೇರಳದಲ್ಲಿ 600 ಜನಕ್ಕೆ ಏನ್ ಸಮಸ್ಯೆ ಆಗಿದೆ, ವಕ್ಫ್ ತಿದ್ದುಪಡಿ ನಮ್ಮ ವಕ್ಫ್ ತಿದ್ದುಪಡಿಯಿಂದ ಸಾಲ್ವ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಸುಮಾರಷ್ಟು ಜನ ಖುಷಿ ಪಟ್ಟು ಈ ವಕ್ಫ್ ತಿದ್ದುಪಡಿ ಬರಬೇಕು ಅಂತ ಸಪೋರ್ಟ್ ಮಾಡಿದ್ರು. ಅಲ್ಲಿ ಸುಮಾರಷ್ಟು ಜನ ಕಾಂಗ್ರೆಸ್ CPM ಇದ್ದವರು ಅವರು ಬಿಜೆಪಿಗೂ ಸಹ ಸೇರ್ಕೊಂಡ್ರು. ಆದ್ರೆ ಇತ್ತೀಚೆಗೆ 3 ದಿವಸದ ಹಿಂದೆ ನಮ್ಮ ಯೂನಿಯನ್ ಗೌರ್ಮೆಂಟ್ ನ ಮಿನಿಸ್ಟರ್ ಕಿರಣ್ ರಿಜಿಜು ಅವರು ಹೋಗ್ತಾರಲ್ಲಿ. ಅಲ್ಲಿ ಹೋಗ್ಬಿಟ್ಟು ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಕಿರಣ್ ರಿಜಿಜು ಅವರು ಅಲ್ಲಿ ಹೋಗ್ಬಿಟ್ಟು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಹೌದು ನಾವು ತಿದ್ದುಪಡಿ ತಂದಿದ್ದೀವಿ, ಆದ್ರೆ ಈ ತಿದ್ದುಪಡಿಯಿಂದ ನಿಮ್ ಪ್ರಾಬ್ಲಮ್ ಸಾಲ್ವ್ ಆಗದೆ ಇರ್ಬೋದು, ಇದು ಮ್ಯಾಟರ್ ಕೋರ್ಟ್ ಅಲ್ಲಿ ಇರೋದ್ರಿಂದ ನೀವು ಕೋರ್ಟ್ ಅಲ್ಲೇ ಪರ್ಸ್ಯೂ ಮಾಡ್ಬೇಕು. ಪಾರ್ಲಿಮೆಂಟ್ ಅಲ್ಲಿ ಏನ್ ಹೇಳಿದ್ರು, ವಕ್ಫ್ ತಿದ್ದುಪಡಿ ತರ್ಬೇಕಾದ್ರೆ ಅಥವಾ ವಕ್ಫ್ ತಿದ್ದುಪಡಿ ಬರಕ್ ಮುಂಚೆ ಬಿಜೆಪಿ ಅವರೆಲ್ಲ ಏನ್ ಹೇಳಿದ್ರು, ಈ ಕೇರಳದಲ್ಲಿ ಈ ಜಾಗದಲ್ಲಿ ಏನು ಸಮಸ್ಯೆ ಆಗಿದೆ, ಇದು ವಕ್ಫ್ ತಿದ್ದುಪಡಿಯಿಂದ ಸಾಲ್ವ್ ಆಗುತ್ತೆ ಅಂತ ಹೇಳಿದ್ರು. ಆಚೆ ಹಂಗೆ ಹೇಳಿದ್ರು, ಪಾರ್ಲಿಮೆಂಟ್ ಅಲ್ಲಿ ಹಂಗೆ ಹೇಳಿದ್ರು. ಈಗ ತಿದ್ದುಪಡಿ ಪಾಸ್ ಆಯ್ತು. ಈಗ ಅಲ್ಲಿಗೆ ಹೋಗ್ಬಿಟ್ಟು ಜನಗಳಿಗೆ ಹೇಳ್ತಾ ಇದ್ದಾರೆ, ಈ ತಿದ್ದುಪಡಿಯಿಂದ ನಿಮ್ ಪ್ರಾಬ್ಲಮ್ ಸಾಲ್ವ್ ಆಗದೆ ಇರ್ಬೋದು, ಇದು ಕೋರ್ಟ್ ಅಲ್ಲಿ ಇದೆ, ನೀವು ಕೋರ್ಟ್ ಅಲ್ಲೇ ಫೈಟ್ ಮಾಡ್ಬೇಕು. ಅಂದ್ರೆ ಸುಮಾರಷ್ಟು ಈ ಮೋದಿ ಸರ್ಕಾರ ಮಾಡ್ತಿರೋದು ಬರೀ ಶೋಗೆ, ಆಯ್ತಾ. ಇನ್ನೊಂದು ಮೋದಿ ಅವರೇ ಹೇಳಿದ್ರು ನೋಡಿ, ಸುಮಾರು ಜನ ಎನ್ಕ್ರೋಚ್ಮೆಂಟ್ ಮಾಡ್ಬಿಟ್ಟಿದ್ದಾರೆ ವಕ್ಫ್ ಪ್ರಾಪರ್ಟಿದು, ನಾವಿದ್ ಮಾಡ್ತಿರೋದು ಮುಸಲ್ಮಾನರ ಒಳ್ಳೇದಕ್ಕೋಸ್ಕರ, ನಾವ್ ಮಾಡ್ತಿದ್ಮೇಲೆ ಎನ್ಕ್ರೋಚ್ಮೆಂಟ್ಸ್ ಕಡಿಮೆ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಅವ್ರು ಮಾತ್ರ ಅಲ್ಲ, ಸುಮಾರು ಜನ ಬಿಜೆಪಿ ಅವ್ರು ಹೇಳ್ತಾರೆ. ಆದ್ರೆ ವಕ್ಫ್ ಪ್ರಾಪರ್ಟಿಲಿ ಎನ್ಕ್ರೋಚ್ಮೆಂಟ್ ಇರೋದು ನಿಜ, ಅದು ಸುಮಾರು ಜನ ಮುಸಲ್ಮಾನರಿಂದನೇ ಆಗಿರೋದು ನಿಜ. ಆ ಎನ್ಕ್ರೋಚ್ಮೆಂಟ್ಸ್ ತಡೆಯೋದಕ್ಕೋಸ್ಕರನೇ 2013 ಅಲ್ಲಿ ಇನ್ನೊಂದು ಕಾಯ್ದೆನ ತಗೊಂಡ್ ಬರ್ಬೇಕು ಅಂತ ಇದ್ರು. ಆ ಕಾಯ್ದೆ ಹೆಸರು Waqf Properties Eviction of Unauthorised Occupants Act ಅಂತ. ಅದು 2013 ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಇಂಟ್ರೊಡ್ಯೂಸ್ ಆಯ್ತು. ಅದು ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಹೋಯ್ತು, ಅದ್ರದ್ದು ರಿಪೋರ್ಟ್ ಸಹ ಆಯ್ತು. ಸೊ ಆ ಕಾಯ್ದೆ, ಅದು ಇನ್ನೊಂದು ಕಾಯ್ದೆ, ಆ ಕಾಯ್ದೆ ಬಂದಿದ್ದಿದ್ರೆ ವಕ್ಫಲ್ ಆಗಿರೋ ಎನ್ಕ್ರೋಚ್ಮೆಂಟ್ಸ್ ನ ತಡಿಬೋದಾಗಿತ್ತು. ಆದ್ರೆ ಮೋದಿ ಸರ್ಕಾರ ಏನ್ ಮಾಡ್ತು, ಆ ಕಾಯ್ದೆನ, ಅಂದ್ರೆ ಈ ಎನ್ಕ್ರೋಚ್ಮೆಂಟ್ಸ್ ನ ತಡೆಯಕ್ಕೆ ಇದ್ದಿದ್ದ ಕಾಯ್ದೆನ ವಿಡ್ರಾ ಮಾಡ್ಬಿಟ್ರು ಪಾರ್ಲಿಮೆಂಟ್ ಇಂದ. ಬದಲಿಗೆ ಅವ್ರು ತಿದ್ದುಪಡಿ ತಂದ್ರು. ಹೋಗ್ಲಿ ಬಿಡಪ್ಪ, ಇವ್ರು ತಿದ್ದುಪಡಿ ತಂದ್ರಲ್ಲ ಅದಕ್ಕೆ ಅದು ವಿಡ್ರಾ ಮಾಡಿದ್ರು, ಅದ್ರಲ್ಲಿರೋ ಅಂಶಗಳು ಇದ್ರಲ್ಲಿ ಹಾಕಿದಾರೆ ಅಂದ್ರೆ ಇಲ್ಲ, ಅದರಲ್ಲಿರೋ ಅಂಶಗಳು ಇದ್ರಲ್ಲಿ ಹಾಕಿಲ್ಲ. ಬದಲಿಗೆ ಮೋದಿ ಸರ್ಕಾರ ತಂದಿರೋ ತಿದ್ದುಪಡಿನಲ್ಲಿ ಇನ್ಮೇಲೆ ವಕ್ಫ್ ಎನ್ಕ್ರೋಚ್ಮೆಂಟ್ಸ್ ಮಾಡಿದ್ರೆ ಮುಂಚೆ ಏನಿತ್ತು ಪನಿಷ್ಮೆಂಟ್ ಅದಕ್ಕಿಂತ ಕಡಿಮೆ ಪನಿಷ್ಮೆಂಟ್ ಇದೆ ಒಂದು. ಎರಡನೇದು, ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, 2013 ಅಮೆಂಡ್ಮೆಂಟ್ ಅಲ್ಲಿ ಈ ವಕ್ಫ್ ಅಮೆಂಡ್ಮೆಂಟ್ ಆಗಿ ಒಂದು ವರ್ಷದಲ್ಲಿ ಬಿಟ್ವೀನ್ 2013 and 2014 ಎಲ್ಲ ವಕ್ಫ್ ಪ್ರಾಪರ್ಟೀಸ್ ಸರ್ವೆ ಆಗಬೇಕು ಅಂತ ಹೇಳಿದ್ರು. ಆ ಒಂದು ಸರ್ವೆ ಆಗಬೇಕು ಅಂತ ಒಂದು ವರ್ಷದಲ್ಲಿ ಇತ್ತು ಅಂತ ಇದೆಯಲ್ಲ, ನಾನು ಹೇಳ್ದಂಗೆ ಗುಜರಾತ್ ಆ ಥರ ಸುಮಾರು ರಾಜ್ಯಗಳು ಸರ್ವೆನೇ ಮಾಡಿಲ್ಲ. ಈಗ ಈ 2025 ಅಮೆಂಡ್ಮೆಂಟ್ ಅಲ್ಲಿ ಆ ಸರ್ವೆ ಒಂದು ವರ್ಷದಲ್ಲಿ ಮುಗಿಬೇಕು ಅನ್ನೋ ಅಂಶನೇ ತೆಗೆದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಿಜವಾಗ್ಲೂ ಮೋದಿ ಸರ್ಕಾರ ಮಾಡ್ತಿರೋದ್ರಿಂದ ಯಾವ ಹಿಂದೂಗಳಿಗೆ ಬೆನಿಫಿಟ್ ಆಗುತ್ತೆ, ಯಾವ ಮುಸಲ್ಮಾನರಿಗೆ ಬೆನಿಫಿಟ್ ಆಗುತ್ತೆ, ಯಾರಿಗೆ ಬೆನಿಫಿಟ್ ಆಗುತ್ತೆ, ಅವ್ರಿಗೆ ಬಿಟ್ಟು ಯಾರಿಗೆ ಬೆನಿಫಿಟ್ ಆಗುತ್ತೆ? ಈ ಪ್ರಶ್ನೆ ನೀವೆಲ್ಲರೂ ಸಹ ನೀವು ಕೇಳ್ಕೋಬೇಕು. ಇದನ್ನ ನನ್ನ ಮಾತು ಮಾತ್ರ ಕೇಳ್ಕೊಬೇಡಿ, ನೀವು ಸಹ ಗೂಗಲ್ ಮಾಡಿ ಈ ಎಲ್ಲ ಅಂಶಗಳನ್ನ ನೀವು ನೋಡ್ಕೊಳ್ಳಿ. ಮುಂದುವರಿಸ್ತಾ ಈಗ ಸುಪ್ರೀಂ ಕೋರ್ಟ್ ಸಹ ಈ ವಕ್ಫ್ ಆಕ್ಟ್ಗೆ ಕೆಲವು ಚಾಲೆಂಜಸ್ನ ಹಿಯರಿಂಗ್ ನಡೀತಾ ಇದೆ. 2 ದಿವಸ ಹಿಯರಿಂಗ್ ಆಯಿತು. ಕೆಲವು ಪ್ರಶ್ನೆಗಳು, ಮುಖ್ಯವಾದ ಪ್ರಶ್ನೆಗಳನ್ನ ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ, ಒಕ್ಕೂಟ ಸರ್ಕಾರ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್, ಯೂನಿಯನ್ ಗೌರ್ಮೆಂಟ್ಗೆ ಕೇಳಿದೆ. ಏನ್ ಪ್ರಶ್ನೆ ಕೇಳಿದೆ? ಒಂದು, ಈ ಒಕ್ಕೂಟ ಸರ್ಕಾರ ಏನ್ ಮಾಡಿದ್ದಾರೆ, ಮೋದಿ ಸರ್ಕಾರ ಏನ್ ಮಾಡಿದ್ದಾರೆ, ಈ ವಕ್ಫ್, ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ಅಲ್ಲಿ ಮತ್ತೆ ವಕ್ಫ್ ಬೋರ್ಡ್ ಅಲ್ಲಿ ಮುಂಚೆ ಮುಸಲ್ಮಾನರು ಮಾತ್ರ ಇರಬೇಕು ಅಂತಿತ್ತು. ಯಾಕಪ್ಪ ಹಂಗೆ ನೀವು ಕೇಳ್ತೀರಾ? ಅದು ಎಲ್ಲ ಧರ್ಮದ ಬೋರ್ಡ್ಗಳಲ್ಲೂ ಇದರಲ್ಲೂ ಇರುತ್ತೆ. ಈಗ TTD ನಲ್ಲಿ ಬರೀ ಹಿಂದೂಗಳು ಇರಬೇಕು ಅಂತ ಇರುತ್ತೆ, ಸಾಯಿಬಾಬಾ ಟ್ರಸ್ಟ್ ಒಂದು ಇದಿದೆ, ಅದ್ರಲ್ಲಿ ಬರೀ ಸಾಯಿಬಾಬಾ ಡಿವೋಟೀಸ್ ಇರಬೇಕು ಅಂತಿದೆ. Hindu endowment and charitable acts ನೋಡಿದ್ರೆ ಅದರಲ್ಲಿ ಹಿಂದೂಗಳು ಮಾತ್ರ ಮೆಂಬರ್ ಆಗಿರ್ಬೇಕು ಅಂತಿದೆ. ಮತ್ತೆ ಆ ಹಿಂದೂ ಎಂಡೋಮೆಂಟ್ಸ್ ಆಕ್ಟ್ ಇಂಪ್ಲಿಮೆಂಟ್ ಮಾಡಕ್ಕೆ ಅಸಿಸ್ಟೆಂಟ್ ಕಮಿಷನರ್ ಯಾರು ಇರ್ಬೇಕು, ಅವ್ರು ಬರೀ ಹಿಂದೂ ಆಗಿರ್ಬೇಕು ಅಂತಿದೆ. ಅದೇ ತರ ಇದ್ರಲ್ಲೂ ವಕ್ಫಲ್ಲೂ ಬರೀ ಮುಸಲ್ಮಾನರು ಇರ್ಬೇಕು ಅಂತಿತ್ತು. ಮೋದಿ ಸರ್ಕಾರ ಬಂದ್ಬಿಟ್ಟು ಒಂದು ತಿದ್ದುಪಡಿ ತಂದ್ಬಿಟ್ಟು ವಕ್ಫ್ ಕೌನ್ಸಿಲ್ ಅಲ್ಲಿ ಮುಸ್ಲಿಮ್ಸ್ನೇ ಮೈನಾರಿಟಿ ಮಾಡ್ಬಿಟ್ಟಿದ್ದಾರೆ. ಮುಸ್ಲಿಮ್ಸ್ ಇಷ್ಟೇ ಜನ ಇರಬೇಕು ಅಂತ ಮಾಡ್ಬಿಟ್ಟು ಮಿಕ್ಕಿರೋರೆಲ್ಲ ನಾನ್ ಮುಸ್ಲಿಮ್ಸ್ ಆಗಿರ್ಬೋದು ಅಂತ ಹೇಳಿ ಮೈನಾರಿಟಿ ಆಗ್ಬೋದು ಅಂತ ಹೇಳಿದ್ದಾರೆ. ಇದು ಸಂವಿಧಾನದ ಅನುಚ್ಛೇದ 26ರ ಉಲ್ಲಂಘನೆ. ಸಂವಿಧಾನದ ಅನುಚ್ಛೇದ 26ರಲ್ಲಿ ಹೇಳುತ್ತೆ, ಮೈನಾರಿಟಿ ಸಮುದಾಯಗಳು ಅವ್ರಿಗೇನಿದೆ, ಅವರು ಇನ್ಸ್ಟಿಟ್ಯೂಷನ್ಸ್ ಏನಿದೆ ಅದನ್ನ ಅವರೇ ಗವರ್ನ್ ಮಾಡ್ಕೊಳ್ಳೋ ಹಕ್ಕಿದೆ ಅಂತ ಹೇಳುತ್ತೆ. ಇದು ಅದರ ಉಲ್ಲಂಘನೆ ಆಗುತ್ತೆ. ಸುಪ್ರೀಂ ಕೋರ್ಟ್ ಅಲ್ಲಿ ಚೀಫ್ ಜಸ್ಟಿಸ್ ಅವರು ತುಂಬಾ ಸ್ಪಷ್ಟವಾಗಿ ಕೇಳ್ತಾರೆ, ಒಕ್ಕೂಟ ಸರ್ಕಾರದ ಪರವಾದ ವಕೀಲರಿಗೆ ತುಂಬಾ ಸ್ಪಷ್ಟವಾಗಿ ಕೇಳ್ತಾರೆ, ನೋಡಿ ನೀವ್ ಯಾಕೆ ನಾನ್ ಮುಸ್ಲಿಮ್ಸ್ ನ ಹಾಕಿದೀರಾ ಇದರಲ್ಲಿ, ಮತ್ತೆ ಮುಸಲ್ಮಾನರನ್ನೇ ಹಿಂಗೆ ಮೈನಾರಿಟಿ ಮಾಡಿದೀರಾ, ಹಂಗಿದ್ರೆ ನೀವು ಇನ್ಮೇಲೆ ಹಿಂದೂ ಎಂಡೋಮೆಂಟ್ ಬೋರ್ಡ್ ಅಲ್ಲಿ ಹಿಂದೂಗಳು ಬಿಟ್ಟು ಮುಸಲ್ಮಾನರಿಗೆ ಅಲೌ ಮಾಡ್ತೀರಾ, ಓಪನ್ ಆಗಿ ಆನ್ಸರ್ ಕೊಡಿ ಅಂತ ಚೀಫ್ ಜಸ್ಟಿಸ್ ಕೇಳ್ತಾರೆ. ಒಂದು. ಎರಡನೇದು, ಈ ವಕ್ಫ್ ಪ್ರಾಪರ್ಟಿಗಳಿದಾವಲ್ಲ ನೋಡಿ, ವಕ್ಫ್ ಪ್ರಾಪರ್ಟಿಗಳು ಸುಮಾರು ವರ್ಷಗಳಿಂದ ಇದಾವೆ. ಕೆಲವು ಪ್ರಾಪರ್ಟಿಗಳು 600, 700, 800 ವರ್ಷಗಳ ಹಳೆಯದು. ಮತ್ತೆ ಆ ವಕ್ಫ್ ಅಲ್ಲಿ ಮುಸ್ಲಿಂ ಲಾನಲ್ಲಿ ಒಂದು ನನ್ನ ಹತ್ರ ಒಂದು ಆಸ್ತಿ ಇದೆ, ಅದನ್ನ ಚಾರಿಟಿ ಕೊಡ್ತಾ ಇದ್ದೀನಿ, ವಕ್ಫ್ಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದನ್ನ ನಾನು ಒಂದು ಡಾಕ್ಯುಮೆಂಟ್ ಮೂಲಕನೇ ಮಾಡಬೇಕು ಅಂತಿಲ್ಲ. ಈ ಅವು ಇಸ್ಲಾಂ ಪರ್ಸನಲ್ ಲಾನಲ್ಲಿ ಅದು ಓರಲಿನೂ ಸಹ ಇನ್ಮೇಲೆ ನನ್ನ ಆಸ್ತಿನ ನೀವು ಉಪಯೋಗಿಸ್ಕೋಬಹುದು, ನೀವು ಈ ಆಸ್ತಿನ ಒಂದು ಸ್ಮಶಾನವಾಗಿ ಉಪಯೋಗಿಸ್ಕೋಬಹುದು, ಒಂದು ದರ್ಗಾಗಿ ಉಪಯೋಗಿಸ್ಕೋಬಹುದು, ಒಂದು ಶಾಲೆಯಾಗಿ ಉಪಯೋಗಿಸ್ಕೋಬಹುದು ಅಂತ ಓರಲಿನೂ ಸಹ ಹೇಳ್ಬೋದಾಗಿತ್ತು. ಮತ್ತೆ ಈ ತರ ಓರಲಿ ಡೆಡಿಕೇಟ್ ಮಾಡ್ತಾರಲ್ಲ, ಓರಲಿ ನಾನು ಹೇಳ್ತೀನಿ ನೀನು ಸ್ಮಶಾನವಾಗಿ ಯೂಸ್ ಮಾಡ್ಕೋಬಹುದು ನೀವು ಅಂತ ಜನ ಸ್ಮಶಾನವಾಗಿ ಯೂಸ್ ಮಾಡ್ತಾರೆ. ಅದನ್ನ ವಕ್ಫ್ ಬೈ ಯೂಸರ್ ಅಂತ ಹೇಳ್ತಾರೆ. ಲೀಗಲಿ ವಕ್ಫ್ ಬೈ ಯೂಸರ್ ಅಂದ್ರೆ ಅದು ಯೂಸೇಜ್ ಚಾರಿಟಿಯಾಗಿ ಯೂಸ್ ಮಾಡ್ತಿದ್ರಲ್ಲ, ಹಾಗಾಗಿ ಅದು ವಕ್ಫ್ ಪ್ರಾಪರ್ಟಿ ಬೈ ಯೂಸೇಜ್ ಅಂತ ಆಗುತ್ತೆ. ಇದನ್ನ ಸುಪ್ರೀಂ ಕೋರ್ಟ್ ಸಹ ವಕ್ಫ್ ಬೈ ಯೂಸರ್ನ ರೆಕಗ್ನೈಸ್ ಮಾಡಿದೆ. ಆದ್ರೆ ಈ ಒಂದು ಸರ್ಕಾರ ಏನ್ ಹೇಳ್ತಾರೆ ಅಂದ್ರೆ, ಈ ವಕ್ಫ್ ಬೈ ಯೂಸರ್ನ ತೆಗೆದ್ಬಿಟ್ಟಿದ್ದಾರೆ. ಮತ್ತೆ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಇಲ್ಲಿ ತನಕ ಯಾವ್ದು ವಕ್ಫ್ ಬೈ ಯೂಸರ್ ಅಂತಿತ್ತು ಪ್ರಾಪರ್ಟಿ, ಆ ಪ್ರಾಪರ್ಟಿನ ಯಾರಾದ್ರೂ ಸರ್ಕಾರದ ಪ್ರಾಪರ್ಟಿ ಅಂತ ಹೇಳಿದ್ರೆ ಈ ತಕ್ಷಣ ಅದು ವಕ್ಫ್ ಪ್ರಾಪರ್ಟಿಯಾಗಿ ಯೂಸ್ ಮಾಡಕ್ ಆಗೋದಿಲ್ಲ. ಅಂದ್ರೆ ಒಂದು ಸ್ಮಶಾನ ಇತ್ತು, ಅದು ವಕ್ಫ್ ಬೈ ಯೂಸರ್ ಆಗಿ ವಕ್ಫ್ ಆಗಿತ್ತು, ಅಂದ್ರೆ ಪೇಪರ್ ಇರ್ಲಿಲ್ಲ, ಅದಕ್ಕೆ ಬಾಯಿ ಮಾತಲ್ಲಿ ಹೇಳಿದ್ರು ಸ್ಮಶಾನವಾಗಿ ಯೂಸ್ ಮಾಡ್ತಾರೆ. ಈಗ ನಾಳೆ ದಿವಸ ಯಾರಾದ್ರೂ ಬಂದು ಅದು ಸರ್ಕಾರಿ ಜಮೀನು ಅಂತ ಹೇಳ್ಬಿಟ್ರೆ DC ಅವರು ತಕ್ಷಣ ಇನ್ಕ್ವೈರಿ ಮಾಡ್ತಾರೆ. ಮತ್ತೆ ಇನ್ಕ್ವೈರಿ ಮಾಡೋ ತನಕ ಅದು ವಕ್ಫ್ ಆಗಿ ಯೂಸ್ ಮಾಡಕ್ಕಾಗಲ್ಲ. ಅಂದ್ರೆ ಇಷ್ಟು ದಿವಸ ಸ್ಮಶಾನವಾಗಿ ಇದ್ದಿದ್ದು ಇನ್ಮೇಲೆ ಸ್ಮಶಾನವಾಗಿ ಯೂಸ್ ಮಾಡಕ್ಕಾಗಲ್ಲ, ಜಸ್ಟ್ ಯಾರೋ ಹೇಳಿದ್ದಕ್ಕೆ ಇದು ಗೌರ್ಮೆಂಟ್ ಪ್ರಾಪರ್ಟಿ ಅಂತ. ಇದ್ರ ಬಗ್ಗೆನೂ ಸಹ ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ಕೇಳಿದ್ದಾರೆ. ವರ್ಷಾನ್ಗಟ್ಲೆಯಿಂದ ವಕ್ಫ್ ಬೈ ಯೂಸರ್ ಇದೆ, ಕೆಲವು ವಕ್ಫ್ ಪ್ರಾಪರ್ಟಿಗಳು 300-400 ವರ್ಷ ಹಳೇದು, ಅವ್ರ ಹತ್ರ ಎಲ್ಲಿ ಡಾಕ್ಯುಮೆಂಟೇಶನ್ ಇರುತ್ತೆ? ಡೆಲ್ಲಿಲಿ ಇರೋ ಜಮಾ ಮಸ್ಜಿದ್ ಸಹ ನೂರಾರು ವರ್ಷದ ಹಳೇದು, ಅದ್ರ ಹತ್ರ ಡಾಕ್ಯುಮೆಂಟ್ಸ್ ಇರೋದಿಲ್ಲ. ನೀವ್ ಹಿಂಗ್ ಮಾಡಿದ್ರೆ ಹೆಂಗೆ? ಮತ್ ನೀವ್ ಹೆಂಗ್ ಹೇಳಕ್ಕಾಗತ್ತೆ ತಕ್ಷಣ ಅದನ್ನ ವಕ್ಫ್ ಪ್ರಾಪರ್ಟಿ, ವಕ್ಫ್ ಅಂತ ಇರೋದು ಗೌರ್ಮೆಂಟ್ ಪ್ರಾಪರ್ಟಿ ಅಂದ್ರೆ ಅದು ಯೂಸ್ ಮಾಡಕ್ಕಾಗೋದಿಲ್ಲ ಅಂತ ಹೆಂಗ್ ಹೇಳಲಿಕ್ಕಾಗತ್ತೆ ಅಂತಾನೂ ಸಹ ಸುಪ್ರೀಂ ಕೋರ್ಟ್ ಪ್ರಶ್ನೆ ಕೇಳಿದ್ದಾರೆ. ಸೊ ಹಾಗಾಗಿ ಕೊನೆಗೆ ಒಕ್ಕೂಟ ಸರ್ಕಾರದ ಪರವಾಗಿರೋ ಅಡ್ವೊಕೇಟ್ ಸುಪ್ರೀಂ ಕೋರ್ಟ್ಗೆ ಎರಡನೇ ದಿವಸ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನೀವು ನೆಕ್ಸ್ಟ್ ಹಿಯರಿಂಗ್ ತನಕ ನಾವು ಯಾವುದೇ ವಕ್ಫ್ ಬೋರ್ಡ್ ಕೌನ್ಸಿಲ್ಗಳಿಗೆ ಮೆಂಬರ್ಸ್ನ ಅಪಾಯಿಂಟ್ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಈ ನಾನ್ ಮುಸ್ಲಿಮ್ಸ್ನ ಅಪಾಯಿಂಟ್ ಮಾಡ್ಬೋದು ಅಂತ ಅಮೆಂಡ್ಮೆಂಟ್ ತಂದದ್ದು ವಿವಾದ ಆಗಿದೆಯಲ್ಲ, ಅದು ಸುಪ್ರೀಂ ಕೋರ್ಟ್ ಪ್ರಶ್ನೆ ಕೇಳಿದ್ರಲ್ಲ, ಅದಕ್ಕೆ ಅವ್ರು ಹೇಳಿದ್ರು ಆಯ್ತು ನಾವು ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗ್ ತನಕ ನಾವು ಯಾವ್ದು ಅಪಾಯಿಂಟ್ಮೆಂಟ್ಸ್ ಮಾಡೋದಿಲ್ಲ. ಎರಡನೇದು ಅವ್ರು ಹೇಳಿದ್ರು, ಈಗ ಆಲ್ರೆಡಿ ಇರೋ ವಕ್ಫ್ ಪ್ರಾಪರ್ಟೀಸ್ನ ನಾವು ಅದನ್ನ ಸೀಸ್ ಮಾಡೋದಾಗ್ಲಿ ಆ ಥರದ್ ಮಾಡೋದಿಲ್ಲ, ಮತ್ತೆ ವಕ್ಫ್ ಬೈ ಯೂಸರ್ ಅಂತ ಇದ್ರೂ ಸಹ ಅದನ್ನ ನಾವು ತಗೊಳ್ಳೋದಿಲ್ಲ ಅಂತ. ಸೊ ಅವ್ರು ಏನೊಂದು ಅಂಡರ್ಟೇಕಿಂಗ್ ಕೊಟ್ಟರು ಅಂತ ಹೇಳಿದ್ರೆ, till the next date of hearing, no waqf including a waqf by user, whether declared by way of notification or by way of registration, shall be denotified, nor will their character or status be changed ಅಂತ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಚಾಟಿ ಏಟ್ ಕೊಟ್ಮೇಲೆ ಅವರು ಆ ರೀತಿ ಒಂದು ಅಂಡರ್ಟೇಕಿಂಗ್ ತಗೊಂಡಿದ್ದಾರೆ. ಸೊ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಆಗಿರೋದು. ಬಟ್ ಏನೇ ಸುಪ್ರೀಂ ಕೋರ್ಟ್ ಅಲ್ಲಿ ಇನ್ನು ಮುಂದುವರಿಯುತ್ತೆ, ಅದೇನೇನಾಗುತ್ತೆ ನೋಡೋಣ. ಮೂರನೇ ಅಂಶ ನಾನು ಏನ್ ಹೇಳಿದೆ, ಈ ವಕ್ಫ್ ಮಸೂದೆ ಮತ್ತೆ ಪ್ರಜಾಪ್ರಭುತ್ವಕ್ಕೆ ಯಾವ ತರ ಇಂಪ್ಯಾಕ್ಟ್ ಆಗಿದೆ ಅಂತ ಅದನ್ನು ಸಹ ನಾವು ನೋಡೋಣ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಒಂದು ಆಸ್ಪೆಕ್ಟ್ ಏನಿದೆ ಅಂತ ಹೇಳಿದ್ರೆ, ನೀವು ಪಾರ್ಲಿಮೆಂಟ್ ಅಲ್ಲಿ ಯಾವುದೇ ಒಂದು ಮಸೂದೆ ತಗೊಂಡ್ ಬಂದ್ರೆ ಅದರಲ್ಲಿ ಸಮಸ್ಯೆಗಳಿದ್ರೆ ಒಂದೊಂದ್ಸತಿ ಅದನ್ನ ಒಂದು ಜಂಟಿ ಪಾರ್ಲಿಮೆಂಟರಿ ಸಮಿತಿ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮುಂದೆ ಆ ಮಸೂದೆ ಹೋಗ್ಬೇಕು, ಅಲ್ಲಿ ಚರ್ಚೆ ಆಗ್ಬೇಕು. ಆ ಸಮಿತಿನಲ್ಲಿ ವಿರೋಧ ಪಕ್ಷದವರು ಇರ್ತಾರೆ, ಆಡಳಿತ ಪಕ್ಷದವರು ಇರ್ತಾರೆ, ಲೋಕಸಭಾದವರು ಇರ್ತಾರೆ, ರಾಜ್ಯಸಭಾದವರು ಇರ್ತಾರೆ. ಈ ವಕ್ಫ್ ಮಸೂದೆ ಸಹ ಈ ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ರೆಫರ್ ಆಯ್ತು. ಸೊ ನೀವು ಹೇಳ್ಬೋದು ನೋಡಿ, ಬಿಜೆಪಿ ಅವರು ಪ್ರಜಾಪ್ರಭುತ್ವ ಫಾಲೋ ಮಾಡಿದ್ದಾರೆ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ರೆಫರ್ ಮಾಡಿದ್ರು, ಅದು ಒಳ್ಳೇದಲ್ವಾ? ಖಂಡಿತ ಅದು ಒಳ್ಳೇದು. ಆದ್ರೆ ಅದ್ರ ಒಳಗಡೆ ಏನ್ ಪ್ರೊಸೀಜರ್ ನಡೀತು ಅದ್ರ ಬಗ್ಗೆ ಸುಮಾರಷ್ಟು ವಿವಾದ ಆಗಿದೆ. ನೀವು ಈ JPC report ನೋಡಿದ್ರೆ, ಈ JPC report ಸಹ ನಿಮ್ಗೆ ಆನ್ಲೈನ್ ಸಿಗುತ್ತೆ. ನೀವು ಗೂಗಲ್ ಮಾಡಿ ನೋಡಿ, joint parliamentary committee report on Waqf ಅಂತ ಸಿಗುತ್ತೆ. ಆ ಕಮಿಟಿ ರಿಪೋರ್ಟ್ ಅಲ್ಲಿ 300-400 ಪೇಜು ವಿರೋಧ ಪಕ್ಷದವ್ರದ ಡಿಸೆಂಟ್ ನೋಟ್ಸ್, ಅಂದ್ರೆ ಅವ್ರ ಪ್ರತಿರೋಧನೇ ಇದೆ.
ಸುಮಾರಷ್ಟು ಪ್ರತಿರೋಧ ಹೇಳಿದ್ದಾರೆ. ಏನೇನ್ ಪ್ರತಿರೋಧಗಳು ಹೇಳಿದ್ದಾರೆ ಅಂತ ನಿಮ್ಗೆ ನಾನು ಹೇಳ್ದಂಗೆ 400 ಪೇಜ್ಗಳಿದೆ. ಅದು ಜಸ್ಟ್ ಕೆಲವು ಮುಖ್ಯ ಅಂಶಗಳನ್ನ ಹೇಳ್ತೀನಿ. ಒಂದು, ವಿರೋಧ ಪಕ್ಷದ ಸದಸ್ಯರು ಯಾವ ಮೇಜರ್ ಪಾಯಿಂಟ್ಸ್ ಹೇಳಿದ್ರೋ ಅದನ್ನ ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಗಣನೆಗೆ ತಗೊಂಡಿಲ್ಲ. ಅದ್ ಬಿಟ್ಟು ಸುಮಾರಷ್ಟು ಜನ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮುಂದೆ ಬಂದು ಮನವಿಗಳನ್ನ ಕೊಟ್ಟಿದ್ದಾರೆ, ಅಬ್ಜೆಕ್ಷನ್ಸ್ ನ ರೇಸ್ ಮಾಡಿದ್ದಾರೆ, ಅದನ್ನು ಸಹ ಇವರು ಗಣನೆಗೆ ತಗೊಂಡಿಲ್ಲ. ಮತ್ತೆ ಅಲ್ಲಿ ಫಾಲೋ ಮಾಡೋ ಪ್ರಕ್ರಿಯೆ ಸಹ ಅದು ಒಂದು ಪಾರ್ಲಿಮೆಂಟರಿ ಆಗಿರ್ಲಿಲ್ಲ, ಅದು ಡೆಮೊಕ್ರೆಟಿಕ್ ಆಗಿ ಇರ್ಲಿಲ್ಲ. ಫಾರ್ ಎಕ್ಸಾಂಪಲ್, ಇಬ್ಬರು ಎಂಪಿಗಳು ಕಲ್ಯಾಣ್ ಬ್ಯಾನರ್ಜಿ ಮತ್ತೆ ನದೀಮುಲ್ ಹಕ್ ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಯಾರು ಕಮಿಟಿ ಮುಂದೆ ಬಂದು ವರದಿ ಮೆಮೊರಾಂಡಮ್ಗಳು ಕೊಟ್ಟರು ಅದನ್ನ ಇವರು ಗಣನೆಗೆ ತಗೊಂಡಿಲ್ಲ ಅಂತ ಹೇಳ್ತಾರೆ. ಮತ್ತೆ ಅಪೋಸಿಷನ್ ಎಂಪಿಗಳು ಏನ್ ಪಾಯಿಂಟ್ಸ್ ಹೇಳಿದ್ರು ಅದನ್ನು ಗಣನೆಗೆ ತಗೊಂಡಿಲ್ಲ ಅಂತ ಹೇಳ್ತಾರೆ ಒಂದು. ಎರಡನೇದು, ಈ ಕಮಿಟಿ ರಿಪೋರ್ಟ್ ಫೈನಲೈಸ್ ಆಯ್ತಲ್ಲ, ಅವರು ನೈಟ್ ಫೈನಲೈಸ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ 10 o'clock ಒಳಗಡೆ ವಿರೋಧ ಪಕ್ಷದವ್ರಿಗೆ ನಿಮ್ದು ಅಭಿಪ್ರಾಯ ಕೊಡಿ ಅಂತ ಹೇಳ್ತಾರೆ. ಇಷ್ಟು ದೊಡ್ಡ ರಿಪೋರ್ಟ್ ನ ಇಷ್ಟೊಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ನೈಟ್ ಕೊಟ್ಬಿಟ್ಟು ಬೆಳಿಗ್ಗೆ 10 ಗಂಟೆಗಳು ಕೊಡಿ, 10 ಗಂಟೆ ಒಳಗಡೆ ಕಮೆಂಟ್ಸ್ ಕೊಡಿ ಅಂದ್ರೆ ಹೇಗೆ? ಕೊನೆಗೆ ವಿರೋಧ ಪಕ್ಷದವರು ಅದನ್ನ ಅಪೋಸ್ ಮಾಡಿದ್ದಕ್ಕೆ ಬೆಳಿಗ್ಗೆ 10 AM ಇಂದ 4 PM ತನಕ ಟೈಮ್ ಕೊಟ್ಟರು. ಅಂದ್ರೆ 24 ಅವರ್ಸ್ ಸಹ ಟೈಮ್ ಕೊಟ್ಟಿಲ್ಲ. ಸೊ DMKಯ ರಾಜ್ಯಸಭಾ ಮೆಂಬರ್ ಆದ ಮೊಹಮ್ಮದ್ ಅಬ್ದುಲ್ಲಾ ಅವರು ತುಂಬಾ ಸ್ಪಷ್ಟವಾಗಿ ಪಾಯಿಂಟ್ ನ ಹೇಳಿದ್ದಾರೆ, ಹೆಂಗೆ ನೀವು ನೈಟು ವರದಿ ಕೊಟ್ಬಿಟ್ಟು ನಮ್ಗೆ ಬೆಳಿಗ್ಗೆ ಒಳಗಡೆ ಅಥವಾ ನೆಕ್ಸ್ಟ್ ಡೇ 4 o'clock ಒಳಗಡೆ ಕೊಡಕ್ಕಾಗುತ್ತೆ ಅಂತ ಅದನ್ನ ಎತ್ತಿ ತೋರಿಸಿದ್ರು. ಮೂರನೇದು, ಇನ್ನು ಕೆಲವು ರಾಜ್ಯಸಭಾ ಎಂಪಿಗಳು ಇಮ್ರಾನ್ ಮಸೂದ್ ಅವರು, ಸೈಯದ್ ನಾಸೀರ್ ಹುಸೇನ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ಹೇಳ್ದೆ ನಿಮ್ಗೆ ಸುಮಾರು ಜನ ಬಂದ್ಬಿಟ್ಟು JPCಗೆ ಮನವಿ ಸಲ್ಲಿಸಿದ್ರು. ಆ ಮನವಿ ಕಾಪಿಗಳನ್ನೇ ವಿರೋಧ ಪಕ್ಷ ಸದಸ್ಯರಿಗೆ ಕೊಟ್ಟಿಲ್ಲ. ಸೊ ನಾನು JPC member, ಈ JPCಗೆ ಯಾರೋ ಬಂದು ಒಂದು ಮನವಿ ಕೊಡ್ತಾರೆ, ವಕ್ಫ್ ಕಾಯ್ದೆ ಬೇಕು ಬೇಡ ಯಾಕೆ ಬೇಡ ಏನಾದ್ರು ಮನವಿ ಕೊಡ್ತಾರೆ. ಆ ಮನವಿ ನನ್ಗೆ ಕೊಟ್ಟೇ ಇಲ್ಲ. ಎರಡನೇದು, ಈ ವಿಟ್ನೆಸ್ಗಳು ಕೆಲವು ಜನ ಡಿಪೋಸ್ ಮಾಡ್ತಾರೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮುಂದೆ. ವಿಟ್ನೆಸ್ಗಳು ಡಿಪೋಸ್ ಮಾಡ್ತಾರಲ್ಲ, ಈ JPC ಮೆಂಬರ್ಸ್ಗೆ ಅವ್ರ ವಿಟ್ನೆಸ್ಗಳು ಏನ್ ಹೇಳಿದ್ರು, ವಿಟ್ನೆಸ್ಗಳಿಗೆ ಕೆಲವು ಪ್ರಶ್ನೆ ಕೇಳ್ತಾರೆ JPC members, ಆ ಉತ್ತರಗಳ ಕಾಪಿನೂ ಸಹ ಇವ್ರಿಗೆ ಕೊಟ್ಟಿಲ್ಲ. ಹೋಗ್ಲಿ, ಮಿನಿಸ್ಟ್ರಿ ಆಫ್ ಮೈನಾರಿಟಿ ಅಫೇರ್ಸ್ ಯಾರು ನೋಡಲ್ ಮಿನಿಸ್ಟ್ರಿ ಇದೆ ಈ ಇಶ್ಯೂಗೆ, ಇದೆಲ್ಲ ಚರ್ಚೆಗಳಾದ್ಮೇಲೆ ಒಂದು ರಿವೈಸ್ಡ್ ರಿಪೋರ್ಟ್ ಮಾಡ್ತಾರಲ್ಲ, ಆ ರಿವೈಸ್ಡ್ ರಿಪೋರ್ಟು ಸಹ ಕೊಟ್ಟಿಲ್ಲ. ಸೊ ಈ ರೀತಿ ಒಂದು ಪ್ರಕ್ರಿಯೆದಲ್ಲೂ ಹಲವಾರು ಸಮಸ್ಯೆಗಳಿದೆ. ಎರಡನೇದು, ಕೆಲವು ಸಿಗ್ನಿಫಿಕೆಂಟ್ ಮುಖ್ಯವಾದ ಅಂಶಗಳನ್ನ ಈ ವಿರೋಧ ಪಕ್ಷದ ಎಂಪಿಗಳು ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್, ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, 2013 ಅಮೆಂಡ್ಮೆಂಟ್ ಅಲ್ಲಿ ಏನ್ ಹೇಳ್ತು, 2013 ಅಮೆಂಡ್ಮೆಂಟ್ ಬಂದು ಒಂದು ವರ್ಷದೊಳಗಡೆ ಒಂದು ಸರ್ವೆ ಆಗಬೇಕು, ಎಲ್ಲ ವಕ್ಫ್ ಪ್ರಾಪರ್ಟಿ ಸರ್ವೆ ಆಗಬೇಕು ಅಂತ. ನಾನು ನಿಮ್ಗೆ ಹೇಳ್ದೆ, ಈ ಹೊಸ ಅಮೆಂಡ್ಮೆಂಟ್ ಅಲ್ಲಿ ಒಂದು ವರ್ಷದಲ್ಲಿ ಸರ್ವೆ ಆಗಬೇಕು ಅನ್ನೋ ಪಾಯಿಂಟ್ನೇ ತೆಗೆದುಬಿಟ್ಟಿದ್ದಾರೆ ಅಂತ. ಅದನ್ನು ಸಹ DMKಯ ಎ ರಾಜಾ ಮತ್ತೆ ಮೊಹಮ್ಮದ್ ಅಬ್ದುಲ್ಲಾ ಅವರು ಅಪೋಸ್ ಮಾಡಿದ್ದಾರೆ. ಯಾಕೆ ನೀವು ಒಂದು ವರ್ಷದಲ್ಲಿ ಸರ್ವೆ ಮುಗಿಬೇಕು ಅನ್ನೋದನ್ನ ತೆಗೆದ್ಬಿಟ್ಟಿದ್ದೀರಾ, ಈಗ ಸರ್ವೆ ಹೆಂಗಾಗುತ್ತೆ, ಅದನ್ನು ಎತ್ತಿಡ್ತಿದ್ದಾರೆ. ಎರಡನೇದು, 2013 ಅಮೆಂಡ್ಮೆಂಟ್ ಪ್ರಕಾರ ಸರ್ವೆ ಮಾಡಬೇಕಾಗಿದ್ದು ಇಂಡಿಪೆಂಡೆಂಟ್ ಸರ್ವೆ ಕಮಿಷನರ್, ವಕ್ಫ್ ಕಡೆ ಏನೂ ಅಲ್ಲ, ಸರ್ಕಾರದ ಕಡೆನೂ ಅಲ್ಲ, independent survey commissioner but appointed by government ಆಗ್ಬೇಕಿತ್ತು. ಈಗ 2025 ಅಮೆಂಡ್ಮೆಂಟ್ ಅಲ್ಲಿ ಆ ಸರ್ವೆನ ಕಲೆಕ್ಟ್ರೇ ಮಾಡಬೇಕು ಅಂತಿದ್ದಾರೆ. ಅದು ತಪ್ಪಾಗುತ್ತೆ. ಯಾಕೆ ತಪ್ಪಾಗುತ್ತೆ ಅಂತಾನು ಎ ರಾಜಾ ಅವರು, ಮೊಹಮ್ಮದ್ ಅಬ್ದುಲ್ಲಾ ಅವ್ರು ಹೇಳಿದ್ದಾರೆ. ಯಾಕೆಂದ್ರೆ ಸುಮಾರಷ್ಟು ವಿವಾದ ವಕ್ಫ್ ಬೋರ್ಡ್ಗೂ ಗೌರ್ಮೆಂಟ್ಗೂ ನಡೀತಾ ಇದೆ, ಅದು ವಕ್ಫ್ ಪ್ರಾಪರ್ಟಿ ಗೌರ್ಮೆಂಟ್ ಪ್ರಾಪರ್ಟಿ ಅಂತ. ಹಂಗಿರ್ಬೇಕಾದ್ರೆ ಕಲೆಕ್ಟರ್ ಗೌರ್ಮೆಂಟ್ ನ ಭಾಗ, ಕಲೆಕ್ಟರೇ ಸರ್ವೆ ಮಾಡಿದ್ರೆ ಹೆಂಗಾಗುತ್ತೆ? ಸೊ ಅದು ಒಂದು ನ್ಯಾಚುರಲ್ ಜಸ್ಟಿಸ್ ಪ್ರಿನ್ಸಿಪಲ್ ವೈಲೇಷನ್ ಆಗುತ್ತೆ ಅಂತ ಎ ರಾಜಾ ಮತ್ತೆ ಈ ಮೊಹಮ್ಮದ್ ಅಬ್ದುಲ್ಲಾ ಅವ್ರು ಹೇಳಿದ್ದಾರೆ. ಅದನ್ನು ಸಹ ಅವರು ಗಣನೆಗೆ ತಗೊಂಡಿಲ್ಲ. ಎರಡನೇದು, ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, ಸುಪ್ರೀಂ ಕೋರ್ಟ್ ಅವರು ಪ್ರಶ್ನೆ ಮಾಡಿದ್ದಾರೆ ಸರ್ಕಾರಕ್ಕೆ, ಯಾಕೆ ನೀವು ಮುಸ್ಲಿಮ್ಸ್ನ ಮೈನಾರಿಟಿ ಮಾಡಿದ್ದೀರಾ, ಯಾಕೆ ನಾನ್ ಮುಸ್ಲಿಮ್ಸ್ನ ನೀವು ಅಪಾಯಿಂಟ್ ಮಾಡ್ತಾ ಇದ್ದೀರಾ ಅಂತ. ಇದನ್ನು ಸಹ ಎಲ್ಲ ವಿರೋಧ ಪಕ್ಷದ ಸದಸ್ಯರು ಕೇಳಿದ್ದಾರೆ. ಆದ್ರೆ ಸರ್ಕಾರ ಅವ್ರ ಮಾತನ್ನ ಕೇಳಿಸ್ಕೊಂಡಿಲ್ಲ. ಸರ್ಕಾರ ಅವ್ರ ಮಾತು ಕೇಳಿಸ್ಕೊಂಡಿದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಇಂದ ಚಾಟಿ ಏಟು ಪಡಿಬೇಕಾಗಿರ್ಲಿಲ್ಲ. ಅದೇ ರೀತಿ ನಾನು ನಿಮ್ಗೆ ಹೇಳ್ದೆ, ಈ ವಕ್ಫ್ ಬೈ ಯೂಸರ್ ಅನ್ನೋದನ್ನ ತೆಗೆದ್ಬಿಟ್ಟಿದ್ದಾರೆ, ಅದ್ರ ಬಗ್ಗೆನೂ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ ಅಂತ. ಅದನ್ನು ಸಹ ಸಂಜಯ್ ಸಿಂಗ್ ಅಂತ ಇನ್ನೊಬ್ಬರು ರಾಜ್ಯಸಭಾ MP ಕೇಳಿದ್ದಾರೆ. ನೋಡಿ, ಎಂ ಸಿದ್ದಿಕ್ ವರ್ಸಸ್ ಮಹಂತ್ ಸುರೇಶ್ ಅನ್ನೋ ಒಂದು ಪ್ರಕರಣದ ತೀರ್ಪಲ್ಲಿ 2020ನಲ್ಲಿ ನ್ಯಾಯಾಲಯ ಎತ್ತಿಡಿದಿದೆ, Waqf by user is recognised ಅಂತ ಹೇಳಿದೆ. ಆದ್ರೂ ನೀವು ಹೆಂಗ್ ತೆಗ್ದಿದ್ದೀರಾ ಅಂತ. ಇನ್ಫ್ಯಾಕ್ಟ್ ಇದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಒಕ್ಕೂಟ ಸರ್ಕಾರಕ್ಕೆ ಏನ್ ಹೇಳಿದ್ದು ಅಂತ ಹೇಳಿದ್ರೆ, ಸುಮಾರಷ್ಟು ವಕ್ಫ್ ಪ್ರಾಪರ್ಟೀಸ್ ನ ಕೋರ್ಟೇ ರೆಕಗ್ನೈಸ್ ಮಾಡಿದೆ, ಅದರ ರಿಜಿಸ್ಟ್ರೇಷನ್ ಅದೇ ಕೋರ್ಟೇ ಎತ್ತಿ ಹಿಡಿದಿದೆ, ಅದನ್ನ ನೀವು ಹೆಂಗ್ ಬಾರ್ ಮಾಡಿದೀರಾ ನಿಮ್ಮ ಅಮೆಂಡ್ಮೆಂಟ್ ಅಲ್ಲಿ ಅಂತ ಕೋರ್ಟ್ ಅವ್ರಿಗೆ ಬೈದಿದೆ. ಸೊ ಈ ರೀತಿ ವಿರೋಧ ಪಕ್ಷದವರು ಈ ಮಸೂದೆಯಲ್ಲಿರೋ ಸುಮಾರಷ್ಟು ಸಮಸ್ಯೆಗಳು ಹೇಳಿದ್ರು ಸಹ ಸರ್ಕಾರ ಅದನ್ನ ಗಣನೆಗೆ ತಗೊಂಡಿಲ್ಲ. ವಿರೋಧ ಪಕ್ಷದವ್ರಿಗೆ ಅದಕ್ಕೆ ರೆಸ್ಪಾಂಡ್ ಮಾಡೋದಕ್ಕೆ ಟೈಮ್ ಕೊಟ್ಟಿಲ್ಲ. ಇನ್ನೊಬ್ರು ವಿರೋಧ ಪಕ್ಷದವ್ರು ಹೇಳ್ತಾರೆ, ಈ JPC ನಲ್ಲಿ ಇಷ್ಟು ತಿಂಗಳಿತ್ತಲ್ಲ, ಒಂದು ಕ್ಲಾಸ್ ಬೈ ಕ್ಲಾಸ್ ಡಿಸ್ಕಷನ್ ಆಗ್ಬೇಕಿತ್ತು ಅಂತ. ಕ್ಲಾಸ್ ಬೈ ಕ್ಲಾಸ್ ಡಿಸ್ಕಷನ್ನೇ ಆಗಿಲ್ಲ. ಕೊನೆಯದಾಗಿ ಈ JPC ವರದಿ ಪಾರ್ಲಿಮೆಂಟ್ ಅಲ್ಲಿ ಟೇಬಲ್ ಮಾಡಿದಾಗ ಫಸ್ಟ್ ವಿರೋಧ ಪಕ್ಷದವ್ರದ್ದು ಏನ್ ಡಿಸೆಂಟ್ ನೋಟ್ಸ್ ಇತ್ತು ಅಂದ್ರೆ, ಅವ್ರು ಯಾಕೆ ಪ್ರತಿರೋಧ ಮಾಡ್ತಾ ಇದ್ದಾರೆ ಇದಕ್ಕೆ ಅಂತ ಹೇಳಿದ್ರು, ಅದನ್ನೇ ಬಿಟ್ಬಿಟ್ರು. ಅದ್ರ ಬಗ್ಗೆನೂ ಪ್ರತಿಭಟನೆ ಮಾಡಿದ್ಮೇಲೆ ಆಯ್ತು, ವಿರೋಧ ಪಕ್ಷದವರ ಪ್ರತಿರೋಧ ಏನಿದೆ ಅಂತ ಅದನ್ನ ಸೇರಿಸ್ಕೊಟ್ರು. ಹಾಗಾಗಿ ನಮಗೂ ಇವತ್ತು ಅದನ್ನ ಗೂಗಲ್ ಅಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಸುಪ್ರೀಂ ಕೋರ್ಟ್ ಹೇಳಿರೋದು ಮತ್ತೆ JPC members ಏನ್ ಹೇಳಿರೋದು ಇದೆಲ್ಲ. ಕೊನೆಯದಾಗಿ ನಿಮ್ಗೊಂದು ಮುಖ್ಯ ಅಂಶ ಹೇಳ್ತೀನಿ. ಈ JPC ಮೆಂಬರ್ಸ್ದು ಈ ರೀತಿ ಮಾಡಿದಾರಲ್ಲ, ಅಂದ್ರೆ JPC ಮೆಂಬರ್ಸ್ಗೆ ಸರಿಯಾಗಿ ಅವರು ಟೈಮ್ ಕೊಟ್ಟಿಲ್ಲ, JPC members ಅವ್ರ ಅಭಿಪ್ರಾಯ ತಗೊಂಡಿಲ್ಲ, ಅಥವಾ ವಿಟ್ನೆಸ್ ಬಂದ್ರೆ ಅದರ ಡೀಟೇಲ್ಸ್ JPC ಅವರು ಕೊಟ್ಟಿಲ್ಲ. ಇದು ಪ್ರಜಾಪ್ರಭುತ್ವದ ಉಲ್ಲಂಘನೆ. ಈ ವಕ್ಫ್ ಸಂಬಂಧಪಟ್ಟಂತೆ ಬೇರೆ ರೀತಿಯ ಪ್ರಜಾಪ್ರಭುತ್ವದ ಉಲ್ಲಂಘನೆಯೂ ಸಹ ಆಗ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಕೆಲವು ಮುಸಲ್ಮಾನರು ಈ ವಕ್ಫ್ ತಿದ್ದುಪಡಿ ವಿರುದ್ಧ ಒಂದು ಸೈಲೆಂಟ್ ಪ್ರೊಟೆಸ್ಟ್ ಮಾಡಿದ್ರು. ಏನ್ ಮಾಡಿದ್ರು ಅವರು? ಕೈಗೆ ಒಂದು ಕಪ್ಪು ಪಟ್ಟಿ ಕಟ್ಕೊಂಡ್ರು. ಕೈಗೆ ಕಪ್ಪು ಪಟ್ಟಿ ಕಟ್ಕೊಂಡಿದ್ ಮಾತ್ರಕ್ಕೆ ಒಂದು ಸೈಲೆಂಟ್ ಪ್ರತಿಭಟನೆಗೆ ಆ ಊರಿನ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಬಂದ್ಬಿಟ್ಟು ಅವ್ರಿಗೆ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಬಿಟ್ಟು 2 ಲಕ್ಷದ ಬಾಂಡ್ ನೀವು ಸೈನ್ ಮಾಡಬೇಕು ಅಂತ ಹೇಳ್ತಾರೆ. ಏನು ಒಂದು ಕಾನೂನು ಬಂದ್ರೆ ಒಂದು ನಾವು ಪ್ರತಿಭಟನೆ ಮಾಡಂಗಿಲ್ವಾ? ಒಂದು ಕಪ್ಪು ಪಟ್ಟಿ ಕಟ್ಕೊಳಂಗಿಲ್ವಾ? ಏನಾಗ್ತಾ ಇದೆ ನಮ್ಮ ಪ್ರಜಾಪ್ರಭುತ್ವ? ಮತ್ತೆ ಈ ವಕ್ಫ್ ತಿದ್ದುಪಡಿ ಸಂಬಂಧಪಟ್ಟಂತೆ ನೀವು ನೋಡಿದ್ರೆ ಬಿಜೆಪಿ ಅವರು ಈ ವಕ್ಫ್ ತಿದ್ದುಪಡಿ ತಂದಿರೋದೇ ಸುಮಾರಷ್ಟು ಸುಳ್ಳುಗಳು, ಎಲ್ಲಾ ಕಡೆ ಸುಳ್ಳುಗಳು ಹೇಳಿ ಹೇಳಿ ಫೇಕ್ ನ್ಯೂಸ್ ಮಾಡಿ ಮಾಡಿನೇ ಈ ವಕ್ಫ್ ತಿದ್ದುಪಡಿ ತಂದಿದ್ದಾರೆ. ವಿಜಯಪುರದಲ್ಲೂ ನೀವು ನೋಡಿರ್ಬೋದು, 1500 ಎಕರೆ 1500 ಎಕರೆ ಅಂತ ಹೇಳ್ತಾರೆ. ಅಲ್ಲಿ ವಕ್ಫ್ ಭೂಮಿ ಇರೋದೇ 15 ಎಕರೆ. ಮತ್ತೆ ಅದೇನೋ ಒಂದು ಸಮಸ್ಯೆ ಆಗಿತ್ತು, ತುಂಬಾ ವರ್ಷದ ಹಿಂದೆನೆ ಅದು ಕರೆಕ್ಷನ್ ಆಗಿತ್ತು. ಅದೊಂದು ಕ್ಲೆರಿಕಲ್ ಎರರ್ ಇಂದ 15 11 ಏಕರ್ಸ್ ಇರೋದು 1500 ಆಗಿತ್ತು. ಅದು ಆಗ್ಲೇ ವಕ್ಫ್ ಬೋರ್ಡ್ ಅವ್ರು ಸರಿ ಮಾಡ್ಕೊಂಡು ಸುಮಾರು 40-50 ವರ್ಷ ಆಗಿತ್ತು. ಆದ್ರೂ ಅದನ್ನ ಹಿಡ್ಕೊಂಡು ಎಷ್ಟು ದೊಡ್ಡ ಇಶ್ಯೂ ಮಾಡಿದ್ರು. ಸೊ ಹಾಗಾಗಿ ಒಂದ್ ಕಡೆ ಪಾರ್ಲಿಮೆಂಟ್ ಅಲ್ಲೂ ಪ್ರಜಾಪ್ರಭುತ್ವ ಫಾಲೋ ಮಾಡಿಲ್ಲ, ಎರಡನೇದು ಯಾರಾದ್ರೂ ಪ್ರತಿಭಟನೆ ಮಾಡಕ್ ಹೊರಟ್ರೆ ಅವ್ರ ಮೇಲೆ ಈ ತರ ಕೇಸ್ಗಳು ಹಾಕೋದು, 2 ಲಕ್ಷ ಬಾಂಡ್ ಕೇಳೋದು, ಮೂರನೇದು ಫೇಕ್ ನ್ಯೂಸ್ ಯೂಸ್ ಮಾಡ್ಕೊಂಡು ಈ ಮಸೂದೆಗೆ ಸಪೋರ್ಟ್ ತಗೊಂಡ್ ಬರೋದು, ಈ ತರ ಎಲ್ಲ ಆಗಿದೆ. ಈ ಕರ್ನಾಟಕದಲ್ಲೂ ಒಂದು ಕನ್ಸರ್ನಿಂಗ್ ವಿಷಯ ಏನಂತ ಹೇಳಿದ್ರೆ, ಮೊನ್ನೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಇದ್ರ ಬಗ್ಗೆ ಒಂದು ವಿಷಯ ಹಿಯರ್ ಮಾಡ್ತಾ ಇತ್ತು. ವಕ್ಫ್ ಪ್ರತಿಭಟನೆ ಎಲ್ಲೋ ಮಾಡ್ಬೇಕಿತ್ತು, ಅದನ್ನ ಯಾರೋ ಕೋರ್ಟ್ಗೆ ತಗೊಂಡು ಹೋದ್ರು. ಆಗ ಜಸ್ಟಿಸ್ ನಾಗಪ್ರಸನ್ನ ಅವರು ಸರ್ಕಾರಕ್ಕೆ ಕೇಳಿದ್ರಂತೆ, ವಕ್ಫ್ ಮಸೂದೆ ಸುಪ್ರೀಂ ಕೋರ್ಟ್ ಅಲ್ಲಿ ಹಿಯರಿಂಗ್ ಆಗ್ಬೇಕಾದ್ರೆ ನೀವ್ ಹೆಂಗೆ ಪ್ರತಿಭಟನೆ ಅಲೌ ಮಾಡಿದ್ರಿ ಅಂತ ಕೇಳ್ತಾರಂತೆ. ನನ್ನ ಪ್ರಕಾರ ಅದು ಸರಿಯಲ್ಲ. ಯಾಕಂದ್ರೆ ಯಾವ್ದೋ ಒಂದು ವಿಷಯ ಸುಪ್ರೀಂ ಕೋರ್ಟ್ ಮುಂದೆ ಇದೆ ಅಂತ ಹೇಳಿದ ಮಾತ್ರಕ್ಕೆ ನಾನ್ ಯಾಕೆ ಅದ್ರ ಬಗ್ಗೆ ಪ್ರತಿಭಟನೆ ಮಾಡಬಾರ್ದು? ಆ ತರ ಎಲ್ಲೂ ಬಾರಿ ಇಲ್ವಲ್ಲ. ಸುಪ್ರೀಂ ಕೋರ್ಟ್ ಮುಂದೆ ಇರ್ಬೋದು, ಸುಪ್ರೀಂ ಕೋರ್ಟ್ ತೀರ್ಪು ಯಾವಾಗ ಬರುತ್ತೆ ನನ್ಗೆ ಗೊತ್ತಿಲ್ಲ. ಜಸ್ಟ್ because ಒಂದು ವಿಷಯ ಸುಪ್ರೀಂ ಕೋರ್ಟ್ ಮುಂದೆ ಇದೆ ಅಂತ ಹೇಳಿದ್ರೆ ನೀವು ಪ್ರತಿಭಟನೆ ಮಾಡಬಾರ್ದು ಅಂದ್ರೆ ಹೇಗೆ? ಹಂಗ್ ನೋಡಿದ್ರೆ NRC, CAA ಈ ಕಾಯ್ದೆ ವಿರುದ್ಧ ಸುಪ್ರೀಂ ಕೋರ್ಟ್ ಮುಂದೆ ಸುಮಾರು ವರ್ಷಗಳಿಂದ ಕೇಸ್ ಇದೆ. ಸುಪ್ರೀಂ ಕೋರ್ಟ್ ಏನಾದ್ರು ಬೇಗ ತೀರ್ಪು ಕೊಡ್ತಾ? ತೀರ್ಪೇ ಕೊಟ್ಟಿಲ್ಲ. ಎಲೆಕ್ಟೋರಲ್ ಬಾಂಡ್ಸ್ ಅದು ಎಷ್ಟು ವರ್ಷ ಆಯ್ತು ತೀರ್ಪು ಕೊಡೋದಕ್ಕೆ? ಸೊ ಆ ತೀರ್ಪು ಕೊಡೋ ತನಕ ನಾವು ಪ್ರತಿಭಟನೆ ಮಾಡಬಾರ್ದಾ? ಸೊ ಈ ರೀತಿ ಪ್ರಶ್ನೆ ಕೋರ್ಟ್ ಅಲ್ಲಿ ಎತ್ತಿರೋದು ನಿಜವಾಗ್ಲೂ ಅದು ಸಹ ಪ್ರಜಾಪ್ರಭುತ್ವದ ವಿರುದ್ಧ ಅಂತ ಅನ್ಸುತ್ತೆ. ಸಂಗತಿಗಳೇ, ನಾವು ಪ್ರಜಾಪ್ರಭುತ್ವನ ಎತ್ತಿಡಿಬೇಕಾಗತ್ತೆ. ಈ ಸಂವಿಧಾನ ವಿರೋಧಿ ವಕ್ಫ್ ಕಾಯ್ದೆನ ವಕ್ಫ್ ಕಾಯ್ದೆ ತಿದ್ದುಪಡಿನ ನಾವು ರಿಜೆಕ್ಟ್ ಮಾಡ್ಬೇಕಾಗತ್ತೆ. ಇದು ಒಂದು ವಿಡಿಯೋ ಇದ್ರ ಬಗ್ಗೆ, ಇನ್ನು ವಿಡಿಯೋಗಳು ಸಹ ಇದ್ರ ಬಗ್ಗೆ ಮಾಡ್ಬೋದು. ಬಟ್ ಇದ್ರ ಬಗ್ಗೆ ವಿಷಯಗಳು ನೀವು ಸಹ ಗೂಗಲ್ ಅಲ್ಲಿ ಹೋಗಿ ತಿಳ್ಕೊಳ್ಳಿ. ಬರೀ ಸರ್ಕಾರ ಏನ್ ಹೇಳುತ್ತೆ ಅಥವಾ ಬರೀ ನನ್ನಂತವ್ರು ಏನ್ ಹೇಳ್ತಾರೆ ನಮ್ಮನ್ ಮಾತ್ರ ನಂಬೇಡಿ, ನೀವೇ ಹೋಗಿ ಸ್ವಲ್ಪ ರಿಸರ್ಚ್ ಮಾಡಿ ತಿಳ್ಕೊಳ್ಳಿ. ಕೊನೆಯದಾಗಿ ಪ್ರಜಾಪ್ರಭುತ್ವ ಉಳಿಬೇಕು ಅಂತ ಹೇಳಿದ್ರೆ ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು. ಯಾರೋ ಒಂದು ಜಸ್ಟ್ ಹೇಳಿದ್ರು ಅಂತ ಮಾತ್ರ ನಂಬಾರ್ದು, ನಾವೇ ನಮ್ ರಿಸರ್ಚ್ ಮಾಡಿ ತಿಳ್ಕೊಬೇಕಾಗತ್ತೆ.